ನಮಸ್ತೆ, ನಾವು ಇವತ್ತು Malvalli taluk Thenkalli ತೋಟದಲ್ಲಿ ಇದ್ದೀವಿ. ಅಲ್ಲಿ ನಾವು ತುಂಬ ದಿನದಿಂದ, ಒಂದು ವರ್ಷದಿಂದ ಒಂದು ತೋಟ ಮಾಡಿದ್ದು. ಅಲ್ಲಿ ಗೋಕೃಪಾಮೃತ ಮಾಡಲಿಕ್ಕೆ ನಮಗೆ ಸಮಯದ ಇದು ಆಗಿತ್ತು, ಮತ್ತು ಅದು ಸಮಯನೂ ಸಿಕ್ಕಿರಲಿಲ್ಲ. ಅದರಿಂದ ಇವತ್ತು ನಾವು ಬಂದಿದ್ದೀವಿ. ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾವು ಗೋಕೃಪಾಮೃತ ಮಾಡ್ಕೊಳ್ಳೋದು ಭಾಳ ಸುಲಭವಾದ ಕೆಲಸ ಅಂತ ಹೇಳ್ಬಿಟ್ಟು. ಈಗ ಜೀವಾಮೃತ ಮಾಡಬೇಕಾದ್ರೆ ನಿಮಗೆ ಹಸು ಸಾಕಬೇಕು, ಆಮೇಲೆ ಅದಕ್ಕೆ ತೊಪ್ಪೆ ಬೇಕು, ಗಂಜಲ ಬೇಕು, ಮತ್ತು ಅದಕ್ಕೆಲ್ಲ ತುಂಬ ಕೆಲಸ ಇರ್ತದೆ. ಇದು ಭಾಳ ಈಸಿಯೆಸ್ಟ್ ಮೆಥಡ್ ಗೋಕೃಪಾಮೃತ. ಈ ಗೋಕೃಪಾಮೃತಕ್ಕೆ ನೀವು ಮಾಡಬೇಕಾಗಿರೋದು ಏನಪ್ಪ ಅಂತಂದ್ರೆ, ನಿಮ್ಗೊಂದು ಡ್ರಮ್ ನೋಡಿ, ಈಗ ನಾವು ಏನಿದೆ ಸಂಪನ್ಮೂಲವನ್ನ ಅದನ್ನೇ ಅದೇ ರೀತಿ ಬಳಸ್ಕೊಳ್ಬೇಕು. ಇವಾಗ ನೋಡಿ, ಮನೆಯಲ್ಲಿ ಸ್ಟೇರ್ ಕೇಸ್ ಇಟ್ಟಿದ್ದಾರೆ, ಇದು ಭಾಳ ಚೆನ್ನಾಗಿದೆ, ಇಲ್ಲಿ ವ್ಯವಸ್ಥಿತವಾಗಿದೆ. ಈ ಕಡೆ ಪೂರ್ವದಿಂದನೂ ನಮಗೆ ಬಿಸಿಲು ಬೀಳೋದಿಲ್ಲ, ಆಮೇಲೆ ಪಶ್ಚಿಮದಿಂದನೂ ಬಿಸಿಲು ಬೀಳೋದಿಲ್ಲ. ನೀವು ಇಲ್ಲಿಂದ ಬಳಸ್ಕೊಳ್ಬೋದು. ಮತ್ತೆ ಇದನ್ನ ಲಾಸ್ಟಿಗೆ ಯಾವಾಗ ಮುಚ್ಕೊಳ್ಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ಇವಾಗ ನಿಮಗೆ ನಾವು ಗೋಕೃಪಾಮೃತ ಮಾಡ್ಬೇಕಾದ್ರೆ 200 ಲೀಟರ್ ಡ್ರಮ್ಮು ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದ್ರಲ್ಲಿ ನಾವು ಏನ್ ಬೇಕು, 180 ಲೀಟರ್ ನೀರಷ್ಟು ನೀರು ಹಾಕೊಳ್ಬೇಕು. ಅದಕ್ಕೆ ನಾವು ಇವಾಗ ಏನ್ ಮಾಡ್ತೀವಿ, ಮೊದಲು ನಾವು ಬೆಲ್ಲವನ್ನ, ನೈಸರ್ಗಿಕ ಬೆಲ್ಲವನ್ನ, ನೀವು ಗಟ್ಟಿ ಬೆಲ್ಲ ಇರೋದ್ರಿಂದ ಅದನ್ನ ಒಂದಿನ ಮುಂಚೆನೆ ನೀರಲ್ಲಿ ಹಾಕಿ ಕಲಿಸ್ಬೇಕು. ಇದು ಪೌಡರ್ ಬೆಲ್ಲ ಆಗಿರೋದ್ರಿಂದ ನಾವು ನೇರವಾಗಿ ಏನ್ ಮಾಡೋದ್ರೆ ಈ ಪೌಡರ್ನ ಈ ರೀತಿ ನೀರಿಗೆ ಈ ರೀತಿ ಹಾಕೋಬಹುದು, ಈ ತರ ನೀರಿಗೆ ಹಾಕೋಬಹುದು. ಇದು ಏನಾಗ್ತದೆ, ಬೇಗ ಕರಗ್ತದೆ. ಇದು ಸುಮಾರು ನಾವು ಒಂದು 2 kg ನೈಸರ್ಗಿಕ ಬೆಲ್ಲವನ್ನ ನಾವು ಇದಕ್ಕೆ ಹಾಕೊಳ್ಬೇಕು. ಇದಕ್ಕೆ ಹಾಕೊಂಡಿದ ತಕ್ಷಣ ಏನಾಗ್ತದೆ ನಿಮಗೆ, ಅದು ನೀರೊಳಗೆ ಮಿಕ್ಸ್ ಆಗ್ತದೆ. ಅದು ಮಿಕ್ಸ್ ಆದ್ಮೇಲೆ ನಾವು ಕೋಲ್ ತಗೊಂಡು ಈ ರೀತಿ ಕ್ಲಾಕ್ ವೈಸ್ ತಿರುಗಿಸ್ಕೊಳ್ಬೇಕು. ಮೊದಲು ಒಂದು 180 ಲೀಟರಷ್ಟು ನೀರಿಗೆ ನಾವು 2 kg ಬೆಲ್ಲವನ್ನು ಹಾಕಿ ಕ್ಲಾಕ್ ವೈಸ್ ಈ ರೀತಿ ತಿರುಗಿಸ್ಕೋಬೇಕು. ಈ ರೀತಿ ತಿರುಗಿಸ್ಕೊಂಡಾಗ ನಿಮಗೆ ಅದು ಚೆನ್ನಾಗಿ ಅದು ಬೇಗ ಎಲ್ಲ ಕ್ಲೀನಾಗಿ ಕರಗುತ್ತೆ ಅದು. ಇದಾದ್ಮೇಲೆ ನೀವೇನ್ ಮಾಡಬೇಕು, ನಮ್ಮ ದೇಶಿ ಹಸುವಿನ ಮಜ್ಜಿಗೆ, ನೀವೇ ಮನೆಯಲ್ಲಿ ಮಾಡ್ಕೊಳ್ಳೋಂಥ ಮಜ್ಜಿಗೆ ಆದ್ರೆ ತುಂಬಾ ಒಳ್ಳೇದು. ಅದು ದೇಶಿ ಹಸುವಿನ ಮಜ್ಜಿಗೆನೇ ಆಗ್ಬೇಕು. ನಿಮ್ಗೆ ಏನೋ ದೇಶಿ ಹಸುವಿನ ಮಜ್ಜಿಗೆ ಸಿಗ್ಲಿಲ್ಲ ಅಂದ್ರೆ ನೀವು ಎಮ್ಮೆ ಮಜ್ಜಿಗೆಯನ್ನು ಬಳಸ್ಕೊಳ್ಬೋದು. ಇದೆಲ್ಲ ಮಾಡುವಾಗ ಏನ್ ಮಾಡ್ಬೇಕಂದ್ರೆ, ನೀವೊಂದು ಜಾಲರಿ ತಗೊಂಡು ಸೋಸ್ಕೊಂಡ್ರೆ ಈ ರೀತಿ ಏನಾದ್ರು ಫಿಲ್ಟರ್ ಆಗಿರೋ ರೀತಿ ಸೋಸ್ಕೊಳ್ಬೋದು. ಬೆಣ್ಣೆ ತೆಗೆದ ಮಜ್ಜಿಗೆಯನ್ನ ನೀವು ಬಳಸ್ಕೊಳ್ಬೇಕು. ಆಮೇಲೆ ಮಜ್ಜಿಗೆ ಮಿಕ್ಸ್ ಆದ್ಮೇಲೆ ನೀವು ಕ್ಲೀನಾಗಿ ಒಂದ್ಸಲ ಕೋಲ್ ತಗೊಂಡು ಈ ತರ ತಿರುಗಿಸ್ಕೊಳ್ಬೇಕು ಕ್ಲಾಕ್ ವೈಸ್. ಕ್ಲಾಕ್ ವೈಸ್ ತಿರುಗಿಸ್ಕೊಂಡಾದ್ಮೇಲೆ,
ಅಲ್ಲೊಂದು ಸ್ಪೈಡರ್ ಇದೆ.
ಕ್ಲಾಕ್ ವೈಸ್ ತಿರುಗಿಸಾದ್ಮೇಲೆ ನಾವು ಈಗಾಗಲೇ ಮೊದಲೇ ಮಾಡ್ಕೊಂಡು ತಯಾರು ಮಾಡಿದಂಥ ಒಂದು ಕಲ್ಚರು. ಇದು ಕಲ್ಚರ್ ನೀವು ಎಲ್ಲಿಂದ ಒಂದು ಊರಿಂದ ಒಂದು ಊರಿಗೆ ತಗೊಂಡು ಹೋಗ್ಬೇಕಾದ್ರೆ, ಅಥವಾ ನೀವು ಯಾರಿಗಾದ್ರೂ ಬೇರೆ ಕೊಡ್ಬೇಕಾದ್ರೆ ಈ ರೀತಿ ಒಂದು ಬಾಟ್ಲ್ ತುಂಬಿಸಿ ಅದಕ್ಕೊಂದು ಹೋಲ್ ಮಾಡಬೇಕು. ಯಾಕೆಂದ್ರೆ ಜೀವಾಣುಗಳು ಜೀವ ಇರಬೇಕು. ಅದು ನೀವು ಫುಲ್ ಇದನ್ನ ಲಾಕ್ ಮಾಡ್ಬಿಟ್ರೆ ಏನಾಗ್ತದೆ, ಜೀವಾಣುಗಳೆಲ್ಲ ಸತ್ತೋಗ್ತವೆ. ಅದರಿಂದ ಇಲ್ಲೊಂದು ಹೋಲ್ ಬಿಟ್ಕೊಳ್ಳೇಬೇಕು. ಮತ್ತೆ ನೀವು ಯಾರಿಗಾದ್ರೂ ಕೊಡ್ಬೇಕಾದ್ರೆ ಮತ್ತೆ ಎಲ್ಲಿಂದ ತರಬೇಕಾದ್ರೆ ಒಂದು ಬಾಟ್ಲ್ ರೀತಿ ಹೋಲ್ ಮಾಡಿ ಇಟ್ಕೊಳ್ಬೇಕು. ನೆನಪಾಯ್ತಲ್ವಾ? ಎಸ್. ಈಗ ಏನ್ ಮಾಡ್ತೀವಿ, ಈ ಕಲ್ಚರನ್ನ ನಾವು ಈ ಮಿಕ್ಸ್ ಮಾಡಿರೋ ಜಾಗಕ್ಕೆ ಹಾಕ್ತೇವೆ. ಈ ರೀತಿ ಕಲ್ಚರನ್ನು ನಾವು ಮಿಕ್ಸ್ ಮಾಡ್ಕೊಳ್ಬೇಕು.
ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನ ಬೆಳಿಗ್ಗೆ ಒಂದ್ಸಲ, ಸಾಯಂಕಾಲ ಒಂದ್ಸಲ ನಾವು ಇದನ್ನ ಕ್ಲಾಕ್ ವೈಸ್ ತಿರುಗಿಸ್ಬೇಕು. 3 ಐಟಮ್ ಹಾಕಾದ್ಮೇಲೆ ಇದನ್ನ ಪ್ರತಿ ದಿನ ಬೆಳಿಗ್ಗೆ ಒಂದ್ಸರಿ, ಸಾಯಂಕಾಲ ಒಂದ್ಸರಿ ಇದನ್ನ ತಿರುಗಿಸ್ಬೇಕು. ಅದೇ ನಾವು ಜೀವಾಮೃತ ಮಾಡುವಾಗ ಅಂದ್ರೆ 3 ಸಲ ತಿರುಗಿಸ್ಬೇಕು. ಅದೇ ನಾವು ಗೋಕೃಪಾಮೃತ ಮಾಡುವಾಗ 2 ಸಲ ತಿರುಗಿಸಿದ್ರೆ ಆಯ್ತು. ಈ ಬಾಟ್ಲನ್ನ ನೀವು ಇಲ್ಲೆಲ್ಲ ಒಂದ್ ಕಡೆ ಪಕ್ಕದಲ್ಲಿ ಹೀಗೆ ಸೇಫಾಗಿ ಇಟ್ಕೊಳ್ಬೋದು. ಇಟ್ಕೊಂಡು ಒಂದೊಂದ್ ಸಲ ಕೋಲ್ ತಗೊಂಡು ಕ್ಲೀನಾಗಿ ಇದನ್ನ ತಿರುಗಿಸ್ಕೊಳ್ಬೇಕು. ಕ್ಲಾಕ್ ವೈಸು ಇದು ಮಿಕ್ಸ್ ಆಯ್ತು. ಒಂದು ಚೀಲ ಏನಾದ್ರು ಇದ್ರೆ ಕೊಡಪ್ಪ, ಚೀಲನೋ ಅಥವಾ ನೆಟ್ಟನೋ ಕೊಡಪ್ಪ. ಈ ರೀತಿ ಇದ್ರ ಮೇಲೆ ಪ್ಲಾಸ್ಟಿಕ್ ಮುಚ್ಚೋಂಗಿಲ್ಲ, ನಿಮ್ಗೆ ತೋರ್ಸೋಕೆ ಈಗ ಎಕ್ಸಾಂಪಲ್ಗೆ ಪ್ಲಾಸ್ಟಿಕ್ ಮುಚ್ಚಬೇಡಿ, ಸುಮ್ಮನೆ ಇವಾಗ ಸದ್ಯಕ್ಕೆ ಟೆಂಪ್ರವರಿಯಾಗಿ ಮುಚ್ತಾ ಇದ್ದೀವಿ. ಈ ರೀತಿ ನೀವೇನ್ ಮಾಡ್ಬೇಕು, ಗೋಣಿ ಚೀಲ ಅಥವಾ ನಿಮ್ಮಲ್ಲಿ ಯಾವ್ದಾದ್ರು ನೆಟ್ಟಿದೆ ಹಾಕ್ಬಿಟ್ಟು ಒಂದು ಕೋಲ್ನ ಇಲ್ಲೇ ಇಟ್ಬಿಡ್ಬೇಕು, ಇಲ್ಲಿ ಇಟ್ಬಿಡ್ಬೇಕು. ಇದನ್ನ ಬೆಳಿಗ್ಗೆ ಒಂದ್ಸಲ ತಿರುಗಿಸ್ಬೇಕು, ಸಾಯಂಕಾಲ ಒಂದು ತಿರುಗಿಸ್ಬೇಕು. ಇದು 7 ದಿನ ಆದ್ಮೇಲೆ ನಾವು ಇದನ್ನ ಭೂಮಿಗೆ ಡ್ರಿಪ್ಪಲ್ಲಾದ್ರೂ ಕೊಡ್ಬೋದು ಅಥವಾ ಬಕೆಟಲ್ಲಿ ತಗೊಂಡೋಗಿ ಉಯ್ಬೋದು. ಅದು ಉಯ್ಯಕ್ ಮೊದಲು ಏನ್ ಮಾಡ್ಬೇಕಂದ್ರೆ ನೀವು ನೆಕ್ಸ್ಟ್ ಏನ್ ಮಾಡ್ಬೇಕು, ಈ ತರ ಒಂದು ಬಾಟ್ಲಲ್ಲಿ ಇದನ್ನ ತೆಗೆದಿಟ್ಕೊಳ್ಬೇಕು. ಅದೇ ಕಲ್ಚರು. ಈಗ ನಮ್ಮ ಮನೇಲಿ ಹಸುಗೆ ಕರು ಹಾಕಿದಾಗ ನಮ್ಮಲ್ಲಿ ಎಪ್ಪಿರೋದಿಲ್ಲ, ನಾವು ಹೋಗಿ ಪಕ್ಕದ ಮನೆಯಿಂದ ಎಪ್ಪು ತರ್ತೀವಿ. ಎಪ್ಪು ತಂದ್ಮೇಲೆ ಪ್ರತಿ ಸರಿ ಮೊಸರು ಮಾಡುವಾಗ ನಾವು ಎಪ್ಪು ತರ್ತೀವಾ? ತರೋದಿಲ್ಲ. ಅದೇ ರೀತಿ ನಮ್ಮನೇಲಿರೋ ಮೊಸರನ್ನೇ ನಾವು ಯಾವ ರೀತಿ ಎಪ್ಪು ಬಳಸ್ತೀವೋ ಅದೇ ರೀತಿ ಕಲ್ಚರ್ನ ಒಂದ್ಸಲ ಮಾತ್ರ ನೀವು ಹೊರಗಡೆ ತರಬೇಕು. ಕಲ್ಚರ್ ಅಂದ್ರೆ ಏನು ಅಂತ ಕೆಲವರೆಲ್ಲ ಕೇಳ್ತೀರಿ. ಅದನ್ನ ಗೋಪಾಲ್ ಬಾಯ್ ಸುತಾರಿ ಅವರು ಗುಜರಾತಲ್ಲಿ ಮಾಡಿದಂತ ಒಂದು ಹೊಸದೊಂದು ಪ್ರಯೋಗ. ಅದನ್ನ ಕನ್ನೇರಿ ಮಠ ಸ್ವಾಮೀಜಿ ಅವರು ತಗೊಂಡು ಬಂದು ಕರ್ನಾಟಕದಲ್ಲಿ ಎಲ್ಲ ಕಡೆ ಹಂಚಿದ್ದಾರೆ. ಈ ಕಲ್ಚರ್ ಅನ್ನು ನೀವೇನ್ ಮಾಡ್ಬೇಕು, ಇದನ್ನ 7 ದಿನ ಆದ್ಮೇಲೆ ಬಳಸುವಾಗ ಒಂದು ಬಾಟ್ಲು ಅಥವಾ ಒಂದು ಬಕೆಟ್ ಅಷ್ಟು ತೆಗೆದು ಇಟ್ಕೊಂಡು ಆಮೇಲೆ ನೀವು ಇದನ್ನೆಲ್ಲ ಜಮೀನಿಗೆಲ್ಲ ಅಪ್ಲೈ ಮಾಡಿ ಆಮೇಲೆ ನೀವು ಮಾಡುವಾಗ ಇದನ್ನ ಮಾಡಬೇಕು. ಇದು ನಾವು 7 ದಿನದಿಂದ 60 ದಿನದವರೆಗೂ ನಾವು ಇಟ್ಕೊಳ್ಬೋದು. ಇದ್ರ ಆಯಸ್ಸು 7 ದಿನದಿಂದ 60 ದಿನದವರೆಗೂ ಮಾಡ್ಬೋದು. ನೀವು ಎಲ್ಲಿವರೆಗೂ ಬಳಸ್ತೀರೋ, ಬಳಸೋಕ್ಕಾಗಲ್ವೋ ಅಲ್ಲಿವರೆಗೂ ದಿನ ಇದನ್ನ ಏನ್ ಮಾಡ್ಬೇಕು, ಬೆಳಿಗ್ಗೆ ಮತ್ತೆ ಸಾಯಂಕಾಲ 2 ಟೈಮ್ ರೊಟೇಟ್ ಮಾಡೋದನ್ನ ಮಿಸ್ ಮಾಡಬಾರ್ದು. ಇದ್ರ ಮೇಲ್ಗಡೆ ಯಾವುದೇ ಈಗ ನಾವು ಸದ್ಯಕ್ಕೆ ನಿಮ್ಗೆ ಹಾಕಿದೀವಿ ಇದು, ಆದ್ರೆ ನೀವೇನ್ ಮಾಡ್ಬೇಕು, ಅದ್ರ ಮೇಲೆ ಗಾಳಿ ಆಡೋ ಥರದಲ್ಲಿ ಒಂದು ಮ್ಯಾಟನ್ನ ಹಾಕ್ಬೇಕು. ತುಂಬಾ ಬಿಸಿಲು ಬೀಳಬಾರ್ದು. ಇದು ಬಹಳ ಚೆನ್ನಾಗಿ ಒಂದು ವ್ಯವಸ್ಥಿತವಾಗಿದೆ. ಈ ರೀತಿ ಮಾಡಿ ನೀವು ಮಾಡಿ ಬೇರೆಯವ್ರಿಗೂ ಕೊಡಿ. ಆಮೇಲೆ ಇದನ್ನ ನಾವು ತಿಂಗಳಿಗೆ 15 ದಿನಕ್ಕೂ ಒಂದ್ಸಲ ಇದನ್ನ ನಾವು ಬಳಸ್ಬೋದು. ಯಾವಾಗ ಬಳಸ್ಬೇಕು? ಸಾಯಂಕಾಲದ ಹೊತ್ತಿನಲ್ಲಿ ಬಳಸ್ಬೇಕು. ಮತ್ತೆ ಬಳಸೋಕ್ ಮೊದಲು ಜಮೀನಿಗೆ ನೀರು ತೇವಾಂಶ ಇರಬೇಕು. ಸಾಯಂಕಾಲದ ಹೊತ್ತು ಬಳಸೋದು ತುಂಬಾ ಒಳ್ಳೇದು. ನಮಸ್ತೆ. ಏನು ಇಲ್ಲಿ ತೋಟ ಮಾಡ್ಬೇಕು ಅಂತ ಏನ್ ನಿಮ್ ಮನ್ಸಿಗೆ ಏನ್ ಬಂತು?
ಸರ್, ಇವಾಗ ನಮ್ಮ ಮನೆಯವರು ರಿಟೈರ್ಡ್ ಆಗ್ತಾ ಇದ್ರು.
ಹಾ
ರಿಟೈರ್ಡ್ ಆಗೋವಾಗ ನಾನು ಯೋಚನೆ ಮಾಡಿದೆ, ಆಮೇಲೆ ನಿಮ್ಮ ವಿಡಿಯೋಸ್ ತುಂಬಾನೇ ನೋಡ್ತಾ ಇದ್ದೆ ಸರ್ ನಾನು.
ಹಾ ಹಾ ಹಾ
ಆಮೇಲೆ ತೋಟ ಮಾಡ್ಬೇಕು ಅಂತ ಫಸ್ಟಿಂದನೇ ಇತ್ತು.
ಹಾ
ಆಮೇಲೆ ತಮ್ಮಯ್ಯವ್ರ ಹತ್ರನೇ ಮಾಡಿಸ್ಬೇಕು ಅನ್ನೋದು ಒಂದು ನಿಮ್ಮ ವಿಡಿಯೋಸ್ ನೋಡ್ಬಿಟ್ಟು, ನಿಮ್ಮ ವಿಡಿಯೋಸ್ ನೋಡಾದ್ಮೇಲೆ ತೋಟ ಮಾಡ್ಬೇಕು ಅನ್ನೋದು ತುಂಬಾನೇ ನಮ್ಗೆ ಅನ್ಸಿ, ಜಮೀನ್ ತಗೊಳೋದ್ಕಿಂತ ಮುಂಚೆನೆ ತಮಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿದೆ ಸರ್.
ಹಾ
ಆಮೇಲೆ
ಸರಿ ಸರಿ ಸರಿ. ಇವಾಗ ಒಂದು ವರ್ಷ 2 ತಿಂಗಳಲ್ಲಿ ಈ ತರ ಬರ್ತಾ ಇದ್ರೆ ನಿಮ್ಗೊಂದು ಅನುಭವ ಹಾ ಅಲ್ಲ, ಒಂದು ಏನೋ ಯೋಚನೆ ಆದ್ರೂ ಮಾಡಿದಿರಾ?
ಈ ಸಾಧ್ಯನೇ ಇಲ್ಲ ಸರ್, ಈ ತರ ಎಲ್ಲ ಬರುತ್ತೆ ಅಂತ. ಇಲ್ಲ ಸರ್, ಇಲ್ಲ.
ಅಲ್ಲ, ಬೇರೆ ಎಲ್ಲಾದ್ರೂ ಒಂದ್ ಕಡೆ ನೋಡಿದಿರಾ?
ಈ ತರ ಕಾಡ್ ತರ ಎಲ್ಲೂ ಆಗಿಲ್ಲ ಬಿಡಿ ಸರ್.
ಇಲ್ಲ, ವಿಡಿಯೋ ಬಿಟ್ರೆ ಇನ್ನೆಲ್ಲ ನೋಡಿಲ್ಲ.
ವಿಡಿಯೋ ಬಿಟ್ಟು ಎಲ್ಲ ನೋಡಿಲ್ಲ ಅಂದ್ರೆ ಏನ್?
ಅದು ನಿಮ್ದೇನೆ.
ಆಮೇಲೆ ಇದನ್ನ ತಗೊಳ್ಳೋಂಥ ಟೈಮಲ್ಲಿ ಏನೇನ್ ಸಮಸ್ಯೆಗಳು ಉದ್ಭವ ಆಯ್ತು?
ಸಮಸ್ಯೆ ಸುಮಾರು ಸರಿ ನೋಡಿದ್ವಿ ಸರ್ ಜಾಗಗಳು.
ಜಾಗ ಹುಡ್ಕಿದ್ರಿ, ಸೆಲೆಕ್ಟ್ ಆಯ್ತು, ಸುಮಾರು ಕಡೆ ಹೋದ್ರಿ. ಹಾ
ಆಮೇಲೆ ಈ ಜಾಗ ತಗೊಳವಾಗನು ತಮಗ್ ಮಾತಾಡಿದ್ವಿ ಸರ್, ನೀವು ಬಂದು ಅದೇನೋ ಕಾರ್ಬನ್ ಚೆಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು.
ಹಾ ಹೌದೌದು, ಆರ್ಗಾನಿಕ್ ಕಾರ್ಬನ್ ಎಲ್ಲ ನೋಡಿ ಖಾಲಿ ಜಾಗ ಇತ್ತು.
ಆಮೇಲೆ ನಾವು ತಗೊಂಡಾದ್ಮೇಲೆ ಫಸ್ಟು ಫೆನ್ಸಿಂಗ್ ಹಾಕಿ, ಆಮೇಲೆ ಫಸ್ಟ್ ಬೋರ್ವೆಲ್ ಹಾಕ್ಬಿಟ್ಟು ನೀರ್ ಎಷ್ಟು ಬರುತ್ತೆ ಚೆಕ್ ಮಾಡಿ ಎಲ್ಲ ಹೇಳಿದ್ರಿ ಸರ್.
ಹಾ ಹಾ ಹಾ
ನೀವೇನ್ ಹೇಳಿದ್ರು ಅದೇ ತರಾನೇ ನಾವು ಮಾಡಿದ್ವಿ
ಸರಿ. ಇವಾಗ ಒಂದು ವರ್ಷ 2 ತಿಂಗಳಲ್ಲಿ ಈಗ ಪಪ್ಪಾಯಿ ಮರ, ಪಪ್ಪಾಯಿ ಹಣ್ಣಾಗಿದೆ. ಆಮೇಲೆ ಇನ್ನೇನು ಏನೇನು ಏನೇನು ಫಸಲು ತಗೊಂಡ್ರಿ ಈಗ ಒಂದು ವರ್ಷದಲ್ಲಿ?
ಸರ್. ಇವಾಗ ಅವಾಗಲೇ 4-5 ತಿಂಗಳಿಂದನೂ ಪಪ್ಪಾಯ ಮತ್ತೆ ಬಾಳೆಹಣ್ಣು ತಿಂತಿದೀವಿ ಸರ್.
ಹೌದೌದು ಹೌದು.
ಮತ್ತು ಆ ಟೇಸ್ಟ್ ನಾವು ಹೊರಗಡೆ ತಿಂದೇ ಇಲ್ಲ.
ಹಾ ಹಾ
ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿದೆ.
ಹಾ
ಮತ್ತೆ ನಮ್ಗೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲಾನು ಫ್ಯಾಮ್ಲಿಗೆಲ್ಲ ಒಂದು ಆರ್ಗ್ಯಾನಿಕ್ ಫುಡ್ ಬೇಕು ಅಂತ ಯೋಚನೆ ಇತ್ತಲ್ಲ ಸರ್, ಅದೇ ಥರನ ಈಗ ನಮ್ಮ ತುಂಬಾ ಒಳ್ಳೆ ಅನುಭವಿಸ್ತಾ ಇದೀವಿ ಒಟ್ಟಿನಲ್ಲಿ.
ಸರಿ. ಈಗ
ಈಗ ವಾರದಲ್ಲಿ ತಿಂಗಳಲ್ಲಿ 2 ಸರಿ ಬಂದು ಹೋಗ್ತೀವಿ ಸರ್, ಇಲ್ಲೇ ಇರ್ತೀವಿ.
ಹಾ ಹಾ ಈಗ ತುಂಬಾ ಜನ ಏನ್ ಹೇಳ್ತಾರೆ ಅಂದ್ರೆ, ನಾವು ತೋಟ ಮಾಡಿದಾಗ ನಮ್ಗೇನ್ ಅರ್ನಿಂಗ್ಸ್ ಅಂತ ಕೇಳ್ತಾರೆ ಮೇನ್ ಆಗಿ ಅಲ್ವಾ? ಈ ಜನರಿಗೆ ಅದನ್ನ ಬಹಳ ಸುಲಭವಾಗಿ ಹೇಳೋದಂದ್ರೆ, ಈಗ ಈ ಮಗುನ ನಾವು ಸ್ಕೂಲ್ಗೆ ಸೇರಿಸ್ತೀವಿ.
ಹ್ಞೂ ಸರ್.
ಆ ಸ್ಕೂಲ್ಗೆ ಸೇರಿಸಿ ದಿನಾನೇ ಇನ್ಕಮ್ ಬರಕ್ ಶುರು ಆಗುತ್ತಾ?
ಬಾ
ಬರಲ್ಲ. ಅವನು LKG ಓದಿ, ಮಿಡ್ಲ್ ಸ್ಕೂಲ್ ಮುಗಿಸಿ, ಹೈಸ್ಕೂಲ್ ಮುಗಿಸಿ, ಆಮೇಲೆ ಕಾಲೇಜಿಗೆ ಬಂದು ಡಾಕ್ಟ್ರು, ಇಂಜಿನಿಯರು ಎಲ್ಲ ಆಗಿ 24 25 ವರ್ಷ ತಾನೇ ಅವ್ನು ಸಂಬಳ ತಗೊಳ್ಳೋದು. ಈ ನಮ್ಮ ಜನರ ಮೈಂಡಲ್ಲಿ ಏನಿದೆ ಅಂತ ಹೇಳಿದ್ರೆ, ನಾವು ಇವತ್ತು ವ್ಯವಸಾಯ ಆಗ್ತೀವಿ, ನಾಳೆನೆ 3 ತಿಂಗಳಲ್ಲಿ ಬಂದ್ಬಿಡ್ಬೇಕು.
ಇವತ್ತೇ ಬೆನಿಫಿಟ್
ಅವರು ಮುಸ್ಕಿನ ಜೋಳ ಹಾಕೋಬೋದು, ಅವ್ರು ಮುಸ್ಕಿನ ಜೋಳ ಹಾಕೊಡ್ಬೋದು, ಅಥವಾ ಇನ್ನು ಬೇರೆ ಹಳ್ಳಿಗಿಳ್ಳಿ ಅಂತವು ಸಣ್ಣ ಪುಟ್ಟ ಇಂಥವು ಹಾಕೊಡ್ಬೋದು.
ಅಯ್ಯೋ ಸುಮ್ಮನೆ ಮಾಡ್ತಾರೆ.
ಈಗ ಒಂದು ರೌಂಡ್ ತೋಟ ನೋಡ್ಕೊಂಡ್ ಬರೋಣ ಬನ್ನಿ.
ಹಾಂ ಸರ್.
ಬಾಪ ಮಾದೇವ್ ಬಾ.
ಹಾಂ ಸರ್.
ನೋಡಿ ಎಷ್ಟು ಒಂದು ಬೃಹತ್ಕಾರವಾಗಿ ಬಂದಿದೆ ಅಂದ್ಬಿಟ್ಟು
ಫೋನಲ್ಲಿ ಬಿಡ್ತೀನಿ, ನಿನ್
ಹಾಂ ಸರ್.
ಅದ್ರದ್ದೊಂದು ಸೈಜು.
ಫೋನ್ ಏನಕ್ಕೆ ದೊಡ್ಡ ಮನುಷ್ಯನ
ಹಾಂ
ಇದು ನೆಕ್ಸ್ಟ್ ಏನಿಲ್ಲ, ನೀವು ಇದೆಲ್ಲ ಕಾಯೆಲ್ಲ ತಗೊಂಡಾದ್ಮೇಲೆ ಒಂದು 5 ಅಡಿಗೆ ಕಟ್ ಮಾಡ್ಬಿಟ್ಟು
ಹ್ಞೂ ಸರ್. ಹ್ಞೂ
ಅವರೆಲ್ಲ ವಾಶ್ರೂಮ್ಗೆ ಹೋದಂಗಿದ್ದಾರೆ.
ತೊಪ್ಪೆ ಹಾಕಿ ಅಂಟಿಸ್ಬಿಟ್ಟು ಬಿಟ್ಬಿಟ್ರೆ ಇದು ಒಂದು 30ರಿಂದ 40 kg ಅಷ್ಟು ಹ್ಯೂಮಸ್ ಬರ್ತದೆ.
ಇದೆಯಮ್ಮ
ಅದು ಭೂಮಿಗೆಲ್ಲ ಈ ತರ ಹಾಸ್ಬಿಡ್ತೀರಿ. ಈ ತರ ಹಾಸ್ಬಿಟ್ಟಾಗ ಏನಾಗ್ತಂದ್ರೆ ಅದು ಭೂಮಿನ ಆರ್ಗಾನಿಕ್ ಕಾರ್ಬನ್ ಆಟೋಮೆಟಿಕ್ ಡೆವಲಪ್ ಆಗ್ತದೆ.
ಜೈ, ನೀನ್ ಬರ್ಬೇಕಂತ ನಡಿಯೋ ನೀನ್.
ಹ್ಞೂ ಸರ್.
ಇನ್ನೇನಂದ್ರೆ ನಿಮ್ಗೆ ಒಂದು ಮಳೆ ಬೀಳದೇ ಇದ್ರು, ನೀವು ಮಳೆ ಬೀಳದೇ ಇದ್ರು ನಿಮ್ ತೋಟಕ್ಕೆ ನೀರ್ ಕೊಡ್ಬೇಕು ಅಂತ ಏನು ಅವಶ್ಯಕತೆ ಬರಲ್ಲ.
ಹಾಂ
1 ವರ್ಷ 2 ವರ್ಷ ಈ ತರ ಮೇಂಟೈನ್ ಮಾಡ್ಬಿಟ್ರೆ ಸಾಕು.
ಹಾಂ
ನೋಡಿ ಇದು ಇಷ್ಟು ದಪ್ಪ ಇದೆ ನುಗ್ಗೆ ಗಿಡ. ಇದು ನುಗ್ಗೆ ಗಿಡನ ಇದು ಕಟ್ ಮಾಡ್ಬಿಟ್ಟು ಅದನ್ನ ಸಗಣಿ ಅಂಟ್ಸಕ್ಕೆ ನಾನು ಫಸಲು ಬಂದ್ಮೇಲೆ ಹೇಳ್ತೀನಿ ನಾನು.
ಅದನ್ನು ಕಟ್ ಮಾಡಿ ಸಗಣಿ ಹಚ್ಬೇಕು ಮುಂದೆ ಕಾಯಿ ಬಿಟ್ಟಾದ್ಮೇಲೆ.
ಇದೆಲ್ಲ ಈಗ ಇದು ಬಿಟ್ಕೊಂಡಿದ್ದೀರಲ್ವಾ, ಈಗ ನೋಡಿ ಇಲ್ಲಿ 10 ಅಡಿಗೆ ಒಂದೊಂದು ಅಗಸೆನ ಬಿಟ್ಕೊಂಡಿದ್ದೀರಿ ಅಲ್ವಾ.
ಹ್ಮ್ ಹ್ಮ್
ನೆಕ್ಸ್ಟ್ ಏನ್ ಮಾಡ್ಬೋದು ಅಂದ್ರೆ ಈ ಅಗಸೆಗೆ ಎಲ್ಲ ನಾವು ಪೆಪ್ಪರ್ನ ಅಂಟಿಸ್ಬಿಡ್ಬೋದು.
ಹಾಂ,
ಜೂನ್ ತಿಂಗಳಲ್ಲೆಲ್ಲ ಇದು ಪೆಪ್ಪರು. ಆಮೇಲೆ ಅದು ಗಿಡದಲ್ಲಿ ಮಧ್ಯದಲ್ಲಿ ಕಾಫಿ ಬೇರೆ ಏನೇನಾದ್ರು ಇದನ್ನ ಈ ಕಡೆ ಹಾಕೊಂಡು ಬರ್ಬೋದು. ಮತ್ತೆ ಇದು ಸ್ವಲ್ಪ ಭೂಮಿ ಅಗಲ ಕಡಿಮೆ ಅಲ್ವಾ? ಎಷ್ಟು 80 ಅಡಿನ 100 ಅಡಿನ
ಯಾವುದು ಸರ್?
ಇದು ಅಗಲ ಅಗಲ?
ಅಗ್ಲ ಗೊತ್ತಿಲ್ಲ.
ಇದು ಇವಾಗ ಇಲ್ಲಿ ಏನ್ ಮಾಡ್ಬೇಕಂದ್ರಮ್ಮ, ಈಗ ಮಾದೇವ್ ನಾಳೆ ನಾಡ್ದು ನಿನ್ಗೇನ್ ಕೆಲಸ ಅಂದ್ರೆ ಬೇಲಿಂದ ಹೊರಗಡೆ ಸ್ವಲ್ಪ ಕಚಡ ಕ್ಲೀನ್ ಮಾಡ್ಬೇಕು. ಇದು ಈ ಬೇಲಿನ ಡ್ರೆಸ್ಸಿಂಗ್ ಮಾಡ್ಬೇಕು.
ಸರಿ ಸರ್.
ಹಲೋ ಹಲೋ, ಹಾಂ,
ನಾನು ಅದನ್ನ ಬಂದು ತೋರಿಸ್ಕೊಡ್ತೀನಿ ಯಾವ ಥರ ಅಂತ. ಹಾ, ಮಚ್ಚಿ ಹಂಗೋ ಇಟ್ಟಿದ್ದೀರಿ ಅಲ್ವಾ?
ಇಟ್ಟಿದೆ ಸರ್.
ಇಟ್ಟಿದ್ದೀರಾ?
ಹ್ಞೂ
ಅದನ್ನ ಇವಾಗೆಲ್ಲ ಕಟ್ ಮಾಡ್ಬಿಟ್ಟು ಕ್ಲೀನಾಗಿ ಅದನ್ನ ಎಣಿಬೇಕು. ಅದನ್ನ ಬೇಲಿನ ಶಿಸ್ತಾಗಿ ಎಣಿಬೇಕು.
ಹ್ಞೂ
ತುಂಬಾ ಕೆಲಸ ಆಗ್ತದೆ.
ಇರೋ ಒಂದು ನಿಮಿಷ, ಇಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ,
ಒಂದ್ 2-3 ಜನ ಕೆಲಸಕ್ಕೆ ತಗೊಳ್ಬೇಕು. ನೀವು ಫಸ್ಟ್ ಈಗ ಹೊರಗಡೆ ಕ್ಲೀನ್ ಮಾಡಿಸ್ಬಿಡು. ಕ್ಲೀನ್ ಮಾಡಿಸ್ಬಿಡು. ಮಚ್ಚಿ ಇದೆಯಾ? ತಗೊಂಡ್ ಬಾ ಈಗ,
ತಾಂಬ
ತಗೊಂಬರೋ, ವಿಡಿಯೋ ಮಾಡ್ತಾ ಇದ್ದಾರೆ
ತಗೊಂಡ್ ಬಾ ಮಚ್ಚಿ. ಇದು ಸ್ವಲ್ಪ ಡಿಸೈನ್ ಮಾಡಿಸ್ಬಿಡ್ಬೇಕಮ್ಮ ಇದನ್ನ.
ಮಾಡಿಸಿ ಸರ್.
ಎಲ್ಲ.
ಆಮೇಲೆ ಇಲ್ಲಿ ನಾವು ಅಷ್ಟೇ ಬೇಲಿಗೆ ಜಟ್ರೋಪ್ ಹಾಕೊಂಡಿದೀವಿ. ಬೇಲಿಂದ 4 ಅಡಿಲಿ SBM silver, ತುರ್ಬೇವು, ಮಹಾಗನಿ.
ಅಮ್ಮ 275 ನಿನ್ನ ಹತ್ರ ಇದೆ, ಹಾಕೊಡ್ಲ ನಿನಗೆ?
ಈಗ ನೋಡಿ ಇದು ತುರ್ಬೇವು, ಇದು 1 ವರ್ಷ 2 ತಿಂಗಳಾಗಿರುತ್ತೆ ಇದು ತುರ್ಬೇವು.
ಹಾಕ್ಲಾ?
ಇನ್ನು ಇದು 5 ವರ್ಷಕ್ಕೆ 6 ವರ್ಷಕ್ಕೆ ಇದು ಕಟಾವು ಬಂದ್ಬಿಡುತ್ತೆ. ಇದು ಮಹಾಗನಿ.
ಅಲ್ಲ, ನಿನಗೆ ಸ್ಕ್ಯಾನರ್ ಕಳ್ಸಿದಾನಂತೆ.
ಇದು ಬಾಗೆ ನೋಡಿ, ಇದು ಬಾಗೆ. ಇದು ಬಾಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬಾಗೆ ಮರ.
ಹಾಂ ಹಾಂ,
ಇದು ಬಾಗೆ ನಮ್ಮ ಇದಕ್ಕೆ ಯಾವುದಕ್ಕೆ ಈ ಗಾಣದ
ಹಲೋ,
ಹಾಂ
ನಾವು ಎಣ್ಣೆ ಗಾಣ ಮಾಡ್ತೀವಲ್ವ, ಆ ಗಾಣ ಮಾಡುವಾಗ ಇದು ಈ ಮರನೇ ನಾವು ಗಾಣಕ್ಕೆ ಬಳಸ್ಕೊಳ್ಳೋದು
ಇರೋ ಒಂದು ನಿಮಿಷ, ಕರೆಂಟ್ ಹೋಗಿದೆ, ಒಂದು ಸೆಕೆಂಡು ಇರು, ಆನ್ ಮಾಡ್ಕೊ
ಹ್ಞೂ
ಇದನ್ನ.
ಹಾಟ್ಸ್ಪಾಟ್.
ಇದು ಹೊರಗಡೆಯಿಂದ ನೀನು ಬೇಲಿ ತಗೊಂಡು ಎಲ್ಲ ಸ್ವಲ್ಪ ಹೊರಗಡೆ ಸ್ವಲ್ಪ ಕ್ಲೀನ್ ಮಾಡ್ಬಿಡ್ಬೇಕಪ್ಪ.
ಅಮೌಂಟ್ ಇದೆಯಾ ನಿನ್ನ ಹತ್ರ? ಹಾಂ, ಬಾರ ನೀನು, ಹೋಗೋಣ.
ಹಾ, ಹೊರಗಡೆ ಹಾ, ಆ ಸೈಡು ಸ್ವಲ್ಪ.
ಮಾಡಿದ್ರೆ ಅವ್ರೇನೋ ಹೇಳ್ಕೊಡ್ತಾರೆ.
ಹಾಂ,
ಆಗ ಬೇಲಿ ಫುಲ್ ನೀಟಾಗಿ ಡ್ರೆಸ್ಸಿಂಗ್ ಕ್ಲೀನಾಗಿ ಬರ್ತದೆ. ಅವಾಗ ನೋಡೋಕೆ ಒಂದು ಒಳ್ಳೆ ಲುಕ್ ಇರ್ತದೆ. ಮತ್ತೆ ಬೇಲಿನೂ ಮೇಂಟೆನೆನ್ಸು ಭಾಳ ಚೆನ್ನಾಗಿ ಬರ್ತದೆ. ಮತ್ತೆ ಏನು ಹೊರಗಡೆಯಿಂದ ಬರಲ್ಲ ಇನ್ನು, ಅದಷ್ಟು ಇದನ್ನ ಕಂಟ್ರೋಲ್ ಮಾಡೋದು. ಇದು ಸಿಲ್ವರ್, ಇದು ಸಿಲ್ವರು, ಇದು ಬಾಗೆ.
ಸಿಲ್ವರ್ ಲೇಟಾ ಸರ್ ಬರೋದು?
ಸಿಲ್ವರ್ ಲೇಟು, ಅದೊಂದು 15-20 ವರ್ಷ ಆಗ್ತದೆ ನಿಮಗೆ.
ಹಾಂ
ಮಾಗನಿ 25 ವರ್ಷಕ್ಕೆ ಬರ್ತದೆ.
ಹಾಂ
ಹಾ, ಸಿಲ್ವರು. ಈಗ ನೋಡಿ ಇದು ತೆಂಗು. ಬೇಲಿಂದ ನಾವು 15 ಅಡಿ ಒಳಗಡೆ ತೆಂಗು ಹಾಕೊಂಡಿದ್ದೀವಿ. ಈಗ ಈ ತೆಂಗು ಅಷ್ಟೇ ಸುಮಾರು 1 ವರ್ಷ 2 ತಿಂಗಳಲ್ಲಿ ಗಿಡ. ಇದು ನೋಡಿ ಈಗ ತೆಂಗಿನ ಆಕಾರ ನೋಡಿ, ನಮ್ಮ ಇಂಡವಾಳ ತೋಟದಲ್ಲಿ ಬಂದಾಗ ಬಂದಿದೆ ಈ ಗಿಡ.
ಹ್ಞೂ ಸರ್,
ಇದು ಗಿಡನೂ ಅಷ್ಟೇ. ಈಗ ಇದಕ್ಕೆ ಏನ್ ಮಾಡ್ಬೇಕಂದ್ರೆ ನೀವು ಹಳ್ಳನ್ನ ಚೆಚ್ಚಿ ಹಾಕ್ತಾ ಇದ್ದೀರಾ, ಹರಳನ್ನ ರೆಗ್ಯುಲರ್ ಇಡ್ಬೇಕಿನ್ನು.
ಹಾಕ್ತಾ ಇದೀವಿ ಸರ್.
ಇನ್ನೊಂದು 3-4 ತಿಂಗಳು 5-6 ತಿಂಗಳ ಗಂಟೆ ಇಟ್ಬಿಡಿ ಹರಳನ್ನ ಇದು ಮಾಡಿ. ಹಾ, ಈಗ ನೀವು ನಿವೃತ್ತಿ ಆದ್ಮೇಲೆ ತೋಟ ಮಾಡ್ಬೇಕಂತ ಮನ್ಸು ಬಂತು.
ಹ್ಞೂ ಸರ್,
ಹೆಂಗೆ ಶುರು ಮಾಡಿದ್ರಿ ಇದನ್ನ?
ಇದು 90% ನನ್ನ ಎಫರ್ಟ್ಗಿನ್ನ ನಮ್ಮ ಮನೆಯವ್ರ ಎಫರ್ಟ್ ಸರ್ ಇದು.
ಹಾ, ಇರ್ಲಿ. ಹಾ ಹಾ ಹಾ
ಹ್ಞೂ, ಇದರಿಂದ ಇಲ್ಲಿ ಬಂದು ನಾವು ಭೂಮಿ ನೋಡಿದ್ವಿ, ಲೈಕ್ ಆಯಿತು, ನಿಮ್ಮನ್ನು ಕನ್ಸಲ್ಟ್ ಮಾಡಿದ್ವಿ.
ಹಾ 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 ಹ್ಮ್
ಆವಾಗ ನೀವು ಕೂಡ ಬಂದು ಈ ಸಾಯಿಲ್ ಟೆಸ್ಟಿಂಗ್ ಅದನ್ನು ತೊಗೊಂಡೋಗಿ ಮಾಹಿತಿ ಕೊಟ್ರಿ.
ಹಾ ಹಾ ಹಾ
ಅದಾದಮೇಲೆ ನಾವು ತಮ್ಮ ಡೈರೆಕ್ಷನ್ಸ್ ಮೇಲೆ ಫೆನ್ಸಿಂಗ್ ಆಗಲಿ, ಆಮೇಲೆ ಟ್ರಾನ್ಸ್ಫಾರ್ಮರ್ ನಾವು ಸೆಲ್ಫ್ ಎಕ್ಸಿಕ್ಯೂಷನ್ ನಾವೇ ಹಾಕ್ಸ್ಕೊಂಡ್ವಿ.
ಹ್ಮ್ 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 ಹ್ಮ್
ಆಮೇಲೆ ಬೇಲಿ ಎಲ್ಲ ರೆಡಿ ಮಾಡಿಕೊಟ್ವಿ.
ಹೌದು.
ಆಮೇಲೆ ಭೂಮಿನ ಹದ ಮಾಡಿಸ್ಕೊಟ್ವಿ.
ಬೋರ್ವೆಲ್.
ಹಾಂ ಹಾಂ ಹಾಂ
ಆಮೇಲೆ ಬೋರ್ವೆಲ್ ಅಂತ ಹಾಕ್ಸಿದ್ವಿ ತಮ್ಮ ಡೈರೆಕ್ಷನ್ ಬೋರ್ವೆಲ್ ಹಾಕಿ.
ಬೋರ್ವೆಲ್ ಆಗಿತ್ತು. ಕರೆಂಟು ನಿಮ್ಗೇನು ಕಷ್ಟ ಏನು ಆಗಲಿಲ್ಲ. ಅವಾಗ ರೂಲ್ಸು ಒಂಥರ ಇತ್ತು, ಇವಾಗ ರೂಲ್ಸ್ ಕಂಪ್ಲೀಟ್ ಚೇಂಜ್
ಕರೆಂಟು
ಹ್ಮ್.
ಆಗಿದೆ.
ಚೇಂಜ್ ಆಗಿದೆ. ಆಮೇಲೆ ಇನ್ನೊಂದು ನಾನು
ಈಗ ನೀವಿಬ್ಬರು ಅದೇ ಇಲಾಖೆಯವರು, ರೈತರಿಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಿ? ಮೊದಲು 18,000 ರೂಪಾಯಿ ಕೊಟ್ಬಿಟ್ಟು 6 ನಂಬರ್ ಹಾಕ್ಸ್ಕೊಂಡ್ರೆ ಅಂದ್ರೆ ಯಾರು ಹಾಕ್ಸ್ಕೊಳ್ತಿರ್ಲಿಲ್ಲ, ಯಾರ್ಯಾರ್ದು ಪುಕ್ಸಾಟಲ್ಲೇ ಓಡಿಸ್ತಾ ಇದ್ರು.
ಹೌದು ಹೌದು ಸರ್,
ಅದನ್ನ ನಾನು ವಿರೋಧಿಸ್ತಾ ಇದ್ದೆ ಮೊದಲು. ಅಲ್ರೆ 18,000 ರೂಪಾಯಿ ಕೇಳಿದಾರೆ, ಕಟ್ಬಿಟ್ಟು ವರ್ಷ ಎಲ್ಲ ಓಡಿಸ್ಬೋದಲ್ಲ ಅಂತ.
ಹೌದು.
ಅದನ್ನ ತಪ್ಪಿಸ್ಕೊಂಡು ಒಂದು ಟ್ರಾನ್ಸ್ಫಾರ್ಮ್ಗೆ 3 ಇರೋ ಜಾಗದಲ್ಲಿ 15 20 ಹಾಕೊಂಡು ಓಡಿಸ್ತಾ ಇದ್ರು.
ಪುಡ್ಕ ಹತ್ರ
ಈಗ 5 ಲಕ್ಷ ಖರ್ಚು ಮಾಡಿದ್ರು ಸಿಗ್ತಾ ಇಲ್ಲ.
ಅದೇ
ಹೌದು.
ಈಗ 5 ಲಕ್ಷ ಖರ್ಚು ಮಾಡ್ತೀನಿ ಅಂದ್ರು ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ.
ಅದ್ರ ಬಗ್ಗೆ ಏನ್ ಹೇಳ್ತೀರಿ ಈಗ ರೈತರಿಗೆ? ನೀವು ಸೋಲಾರ್ಗೆ ಹೋಗಿ ಅಂತೀರಾ ಅಥವಾ ಏನಾದ್ರು ನಿಮ್ಮ ಐಡಿಯಾ ಇದೆಯಾ? ಈಗ ನೀವು ನಿವೃತ್ತಿ ಆಗಿದ್ದೀರಿ, ಏನ್ ಬೇಕಾದ್ರೆ ಮಾತಾಡ್ಬೋದು ಈಗ ಧೈರ್ಯವಾಗಿ.
ಮಗು ಮಗು ನೋಡು, ಮಗು ಯಾರು ಯಾರು?
ಅಲ್ಲ, ಸರ್ಕಾರ ಸಾಕಷ್ಟು ಸವಲತ್ತು ಕೊಟ್ಟಿದೆ ಸರ್.
ಕೊಟ್ಟಿದೆ, ಹೌದು.
ಈಗ ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ ಎರಡು ಕಾಂಬಿನೇಷನ್ ಅಲ್ಲಿ ಈ ಸೋಲಾರ್ ಇದಕ್ಕೆ ಸಾಕಷ್ಟು ಮನೆಗಳಿಗೆ ಪ್ಲಸ್ ಪಂಪ್ ಸೆಟ್ಗೆ ಆಮೇಲೆ ಸಬ್ಸಿಡಿ ಕೂಡ ಕೊಡ್ತಾ ಇದೆ.
ಮಾಡ್ತಾ ಇದೆ, ಕೊಡ್ತಾ ಇದೆ,
ಅದಕ್ಕೆ ಹೆಚ್ಚು ಹೆಚ್ಚು ಜನ ಹೋದ್ರೆ ಉತ್ತಮ ಸರ್.
ಉತ್ತಮ. ಯಾಕೆಂದ್ರೆ ಎನರ್ಜಿ ಅನ್ನೋದು ನಮ್ಗೆ ಸೇವ್ ಆಗ್ಬೇಕು.
ಯಾಕೆಂದ್ರೆ ಅದೇ
ಅದಕ್ಕೆ ನಿಮ್ದೇ ಇಲಾಖೆದು ಒಂದು ಡೈಲಾಗ್ ಇದೆ, ಹೇಳ್ತೀನಿ ನಾನು. ಒಂದು ಯೂನಿಟ್ ವಿದ್ಯುತ್ತಿನ ಉಳಿತಾಯ 2 ವಿದ್ಯುತ್ತಿನ ಉಳಿತಾಯದ ಖರ್ಚಿಗೆ ಸಮ ಅಂತ ಅಲ್ವಾ?
ಇದನ್ನ ಕೆಲಸ ಮಾಡಿ. ಹೌದು ಸರ್,
ಈಗ ನೀವು ವಿದ್ಯುತ್ನ ಉತ್ಪನ್ನ ಮಾಡಕ್ಕೆ ಜಾಸ್ತಿ ಖರ್ಚು ಮಾಡಿ ಜನರಿಗೆ ಅನುಕೂಲ ಆಗ್ಲಿ ಅಂತ ಕಡಿಮೆಲಿ ಕೊಡ್ತಾ ಇದೀರಿ.
ಹೌದು
ಇದು ಎಲ್ಲರಿಗೂ ಗೊತ್ತಿರೋದೆ, ಅದು ತುಂಬಾ ಜನರಿಗೆ ಗೊತ್ತಿಲ್ಲ.
ಹೌದು ಅದೇ
ಅದು ಏನಪ್ಪ ಅಂದ್ರೆ ನಾವು ದುಡ್ಡು ಕೊಟ್ಟಿದೀವಿ, ನಾವು ಕರೆಂಟ್ ತಗೊಳ್ತಾ ಇದೀವಿ ಅಂತ. ಅದೇ ಒಂದು ಯೂನಿಟ್ ವಿದ್ಯುತ್ ಉತ್ಪನ್ನ ಆಗ್ಬೇಕಾದ್ರೆ ಇವತ್ತು ಜನರ ಗ್ರಾಹಕರಿಗೆ ಏನ್ ಕೊಡಿದ್ರು ಅದ್ರ 2 ಪಾಲು ಖರ್ಚು ಆಗ್ತಾ ಇದೆ ಅಲ್ವಾ?
ಹೌದು
ಇದು ಜನರಿಗೆ ಮನವರಿಕೆ ಆಗ್ಬೇಕು. ಆಮೇಲೆ ಎರಡನೇದೇನಂದ್ರೆ ಸಿಕ್ಕಾಪಟ್ಟೆ ವಿನಾಕಾರಣ ಜಾಸ್ತಿ ಯೂಸ್ ಮಾಡೋದು ಒಳ್ಳೇದಲ್ಲ ಅಂತ ನನ್ನ ಲೆಕ್ಕದಲ್ಲಿ.
ಒಳ್ಳೆ
ಈಗ ಫ್ರೀ ಕರೆಂಟ್ ಇದೆ ಅಂದ್ಬಿಟ್ಟು ಆಟೋ ಸ್ಟಾರ್ಟರ್ ಹಾಕ್ಬಿಟ್ಟು ಜಮೀನಿಗೆ ನೀರು ಬಿಡೋದು ಅದು ಸರಿ ಆಗ್ತಾ ಇಲ್ಲ.
ಸರಿ
ಆಮೇಲೆ ಈಗ ನಾನು ನಿಮ್ಗೆ ಹೇಳಿದ್ದೆ, ಇದೊಂದು 2 ತಿಂಗಳು 3 ತಿಂಗಳು ದೊಡ್ಡ ಕಾಡು ಮಾಡ್ತೀವಿ ಅಂತ. ಅವಾಗ ಏನ್ ಅನಿಸ್ತು ನಿಮ್ಮ ಮನಸ್ಸಿಗೆ?
ಸರ್, ನಾವು ನಿಮ್ಮ ವಿಡಿಯೋ ನೋಡಿರೋದ್ರಿಂದ ಮಾಡ್ತೀರಾ ನೀವು ಅಂತ ಹೇಳ್ಬಿಟ್ಟು ನಿಮ್ಮನ್ನ ಕನ್ಸಲ್ಟ್ ಮಾಡಿದ್ದು.
ಹಾ, ಅಲ್ಲ, ಏನೋ ಒಂದ್ ಮಧ್ಯೆ ಅನುಮಾನ ಬಡಿತಾ ಅಂತ ಏನಾದ್ರು?
ಈ ಸಾಧ್ಯ ಇಲ್ಲ ಸರ್.
ಅಲ್ಲ ಅಲ್ಲ, ಯಾಕಂದ್ರೆ
ನಾನು ನಿಮ್ಮ ಇರೋ ಬರೋ ವಿಡಿಯೋಸ್ ಎಲ್ಲ ನಾನು ನೋಡ್ಬಿಟ್ಟು ಅದು ಬೇರೆಯವ್ರದ್ದೆಲ್ಲ ಇತ್ತು ಸರ್ ಕಾಂಟ್ಯಾಕ್ಟು, ನಿಮ್ಮನ್ನೇ ಮೀಟ್ ಮಾಡ್ಬಿಟ್ಟು ನಿಮ್ಮ ಮೇಲೆ ನಂಬಿಕೆಯಿಂದ ನಾವು ಇದು ಮಾಡಿದ್ವಿ ಸರ್.
ಸರಿ ಸರಿ, ಹಾ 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 ಹಾ. ಈಗ ನೋಡಿ, ಅವತ್ತಿನ ದಿನ ಫುಲ್ ಖಾಲಿ ಇರೋಂಥ ಜಾಗದಲ್ಲಿ ಇವತ್ತು ನೀವು ಎಲ್ಲಿ ಬೇಕಾದ್ರೂ ತಿರುಗಾಡ್ಬೋದು.
ಖಾಲಿ. ಹ್ಮ್.
ಮನೇಲಿ ಇರೋದ್ಕಿಂತ ಖುಷಿ ಆಗೋದು ಇಲ್ಲಿದ್ದಾಗ ಅಲ್ವಾ?
ಇಲ್ಲೇನೆ. ಹ್ಞೂ ಸರ್.
ನಾನೊಂದು ಏನ್ ಹೇಳೋದು ಅಂತಂದ್ರೆ, ಈಗ ನಿಮ್ಮಂಥವ್ರೆಲ್ಲ ಎಲ್ಲೋ ಸಿಟಿಲಿ ಮನೆ ಕಟ್ಟೋದು ಕಟ್ಕೊಳ್ಳಿ, ತೊಂದ್ರೆ ಏನಿಲ್ಲ. ಜೀವನದಲ್ಲಿ ಆರೋಗ್ಯ ಬೇಕು ಅಂದಾಗ 1 ಎಕರೆ 2 ಎಕರೆ ಜಮೀನು ತಗೊಂಡು ತಮ್ಮ ಸ್ವಂತ ಊರಿಗೋ ಅಥವಾ ಗೊತ್ತಿರುವಂತ ಜಾಗಕ್ಕೋ ಹಳ್ಳಿಗಳಿಗೆ ಬಂದ್ಬಿಟ್ರೆ, ಒಬ್ಬರಿಂದ ಈಗ ನಿಮ್ಮ ಇಬ್ರು ದಂಪತಿಗಳಿಂದ 1 ಎಕರೆ ಭೂಮಿನ ನೀವು ಉಳಿಸಿದಿರ ಅಂದ್ರೆ ಒಂದು ಫ್ಯಾಮಿಲಿ 1 ಎಕರೆನ ಈ ತರ ಮಾಡ್ಕೊಂಡ್ರೆ ನಾವು ಗ್ಲೋಬಲ್ ವಾರ್ಮಿಂಗು ಆಮೇಲೆ ಎನ್ವೈರ್ಮೆಂಟು ಈ ಭಾಷಣ ಹೊಡೆಯೋದ್ಕಿಂತ ಈ ರೀತಿ ಮಾಡೋದು
ಹ್ಞೂ ಹ್ಞೂ. ಈ ಥರ
ಮಾಡೋದು
ನನಗನ್ನಿಸ್ತದೆ ಇದು ನಿಮ್ಮ ಇಬ್ಬರನ್ನ ಮೆಚ್ಚೋದು ಹೊಗಳಿಸೋದು ಅಂತ ಅಲ್ಲ.
ಈ ರೀತಿ ಮಾಡ್ಲಿಕ್ಕೆ ನೀವು ಪ್ರತಿ ಒಂದೊಂದು ಕುಟುಂಬಕ್ಕೂ ಪ್ರೇರಣೆ ಆಗ್ಬೇಕು. ಮತ್ತೆ
ಇನ್ನೊಂದು ಸರ್, ಈಗ ಸಾಕಷ್ಟು ಜನ ನಮಗೆ ಈ ಥರ ನೀವೇನು ಬಳಸ್ತಾ ಇದ್ದೀರಲ್ಲ, ಇದರಿಂದ ನೀವು ಮಾಡಿರೋ ಇನ್ವೆಸ್ಟ್ಮೆಂಟ್ ಮೇಲೆ ನಿಮ್ಗೆ ಏನಾದ್ರು ರಿಟರ್ನ್ಸ್ ಬರುತ್ತಾ ಅಥವಾ ಬೇಗ ಬರುತ್ತಾ, ಎಷ್ಟು ವರ್ಷಕ್ಕೆ ಬರುತ್ತೆ, ಈ ಥರ ಇದು.
ಹಾ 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 ಹಾ
ನಾವು ಇನ್ವೆಸ್ಟ್ಮೆಂಟ್ ಅಂತ ಇನ್ವೆಸ್ಟ್ಮೆಂಟ್ ಮಾಡಿದ್ದು ನಾಳೆ ಬೆಳಿಗ್ಗೆನೆ ನಮ್ಗೆ ಲಾಭ ಬರ್ಬೇಕನ್ನೋ ಒಂದು ದೃಷ್ಟಿಯಲ್ಲಿ ನಾವು ಮಾಡಿಲ್ಲ.
ಸರಿ ಸರಿ
ನಮ್ಮ ಮನಸ್ಸಿಗೆ ತೃಪ್ತಿ ಆಗಬೇಕು. ಪ್ಲಸ್ ನಮಗೆ 10 ವರ್ಷ, 15 ವರ್ಷ, 20 ನಾವು ಇರೋವರೆಗೂ ಈ ಥರ ಬೆಳೆನ ಇದು ಮಾಡ್ಕೊಂಡು ಮಾಡೋಂಥ ಪರಿಸ್ಥಿತಿ ಮಾತ್ರ ಮಾಡ್ತಾ ಇದೀವಿ.
ಸರಿ.
ನಮ್ಗೆ ಯಾವುದೇ ವಾಣಿಜ್ಯ ಉದ್ದೇಶಕ್ಕೆ ನಾವು ಮಾಡಿಲ್ಲ.
ಹೌದು, ಮನಃಶಾಂತಿಗೆ ಮನ ಸಮಾಧಾನಕ್ಕೆ ಮಾಡ್ತಾ ಇದ್ದೀರಿ.
ಅದಕ್ಕೋಸ್ಕರ ಮಾಡ್ತಾ ಇದೀವಿ.
ಅದನ್ನ ನಾನು ಆರಂಭದಲ್ಲೇ ಹೇಳಿದೆ, ನಾವೀಗ LKG ಮಗುನ ಸೇರಿಸ್ಬಿಟ್ಟು ನಾಳೆಯಿಂದ ನೀವು ಸಂಪಾದನೆ ಮಾಡ್ಕೊಂಡು ಬರಪ್ಪ ಅಂದ್ರೆ
ಹೌದು.
ಹೌದು,
ಇನ್ನು ಅವನ್ನ ಸೈಕಲ್ ಶಾಪ್ಗೋ ಅಥವಾ ಯಾವ್ದಾದ್ರು ಸಂತೆಯಲ್ಲೇ ಏನಂತ ಕೊಟ್ಟು ಕಳಿಸ್ಬೇಕಷ್ಟೇ.
ಬೇಗ ಮಾಡೋದು,
ಹೌದು.
ಇನ್ನು ನಾವು ಸ್ಕೂಲ್ ಓದ್ಸಕ್ಕಾಗಲ್ಲ.
ಬೇಗ ಮಾಡ
ಬೇಗ ಅರ್ನಿಂಗ್ ಬರ್ಬೇಕು ಅಂತಂದಾಗ ನಾವು ಅದಕ್ಕೆ ಇರುವಂತ ಬೇರೆ ಮಾರ್ಗಗಳನ್ನ ಹೋಗ್ಬೇಕು.
ಬೇರೆ
ಮತ್ತೆ ಇನ್ನು ತುಂಬಾ ಜನ ದುಡ್ಡು ಇಟ್ಕೊಂಡಿರ್ತಾರೆ. ಈಗ ಯಾರ ಹತ್ರ ದುಡ್ಡಿಲ್ಲ ಅಂತಲ್ಲ, ಈಗ ಸಿಟಿಲಿ ಇರೋರೆಲ್ಲ ಬಹುತೇಕ ಸ್ವಲ್ಪ ಜನರ ಹತ್ರ ದುಡ್ಡು ಇರ್ತದೆ.
ದುಡ್ಡು
ಬಟ್ ಆ ದುಡ್ಡು ಹಾಗೆ ಇಟ್ಬಿಟ್ಟು ತಮ್ಮ ಮಕ್ಳಿಗೋ ಮೊಮ್ಮಕ್ಳಿಗೋ ಅಂತ ಹೇಳಿ ಬಿಟ್ಬಿಟ್ಟು ಹೋಗೋದ್ಕಿಂತ ಈ ಪರಿಸರಕ್ಕೆ ಅಂತ ಬಿಡ್ತೀರಲ್ವಾ, ಅದು ಅವ್ರಿಗೇನೆ ಕೊಡ್ತೀರಿ.
ಈ ಥರ ಮಾಡೋದು. ಹ್ಮ್
ಏನು ಈ ತೋಟನೇನು ನೀವು ನಾವು ಇಟ್ಕೊಂಡ ಹೋಗ್ತೀವಿ, ಅವ್ರಿಗೆ ಬಿಟ್ಬಿಟ್ಟು ಹೋಗ್ತೀವಿ. ನಾವು ಹೋದ್ಮೇಲೆ ಅವರೇ ಭೌತಿಕತೆ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್.
ಹೌದು,
ಈಗ ನಮ್ಮ ಮನೇಲಿ ನಿಮ್ಮಲ್ಲಿ ಎಲ್ಲ ಪ್ರಪಂಚನೇ ಹಂಗೆ,
ಹೌದು ಸರ್, ಹೌದು.
ವೇಟ್ ಮಾಡ್ಬಿಟ್ಟು ಮಾಡ್ಕೊಂತಾರೆ ಅವರು.
ಪ್ರಪಂಚನೇ ಹಾಗೆ. ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಯ್ಯೋ ಇದ್ದಿದ್ರೆ ಇನ್ನು ಚೆನ್ನಾಗಿತ್ತು ಅಂತಾರೆ, ರಿಟೈರ್ಡ್ ಆದ್ಮೇಲೆ ಪೆನ್ಷನ್ ಬರೋದಿದ್ರೆ ಉಳಿಲಿ ಅಂತಾರೆ.
ಹ್ಞೂ ಹೌದು,
ಅದನ್ನು ಟ್ಯಾಲಿ ಮಾಡಿ ನೋಡ್ತಾರೆ. ಇವಾಗೆಲ್ಲ ವೃದ್ಧಾಶ್ರಮಗಳೆಲ್ಲ ಇವಾಗ ಬಹಳ ಬಿಸ್ನೆಸ್, ದೊಡ್ಡ ಬಿಸ್ನೆಸ್ ಅಂತೆ ಬೆಂಗಳೂರಿನಲ್ಲಿ.
ಹ್ಞೂ ಹೌದು.
ಅದನ್ನ ಟ್ಯಾಲಿ ಮಾಡಿ ನೋಡ್ತಾರೆ. ಈಗ ಮಗ ಅಮೆರಿಕ, ರಷ್ಯಾದಲ್ಲಿ ಇರ್ತಾರೆ. ಸದ್ಯ ನೀವು ಮಕ್ಕಳನ್ನ ಯಾವ್ದು ವಿದೇಶ ಕಳಿಸಿಲ್ಲ, ಅದಕ್ಕೆ ನಾನು ತುಂಬಾ ಧನ್ಯವಾದ ಹೇಳ್ತೀನಿ.
ಇಲ್ಲ ಸರ್.
ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಓದಿಸ್ಬಿಟ್ಟು ಮಕ್ಕಳ ವಿದೇಶ ಕಳಿಸ್ಬಿಟ್ಟು ನಾನು ಹ್ಯಾಪಿಯಾಗಿದ್ದೀನಿ ಅಂತ, ಅದು ಯಾವ ಥರ ಹ್ಯಾಪಿಯಾಗಿದ್ದಾರೆ ನನಗೆ ಗೊತ್ತಿಲ್ಲ.
ಹ್ಞೂ
ಅಟ್ಲೀಸ್ಟ್ ನಿಮ್ಮ ಮಕ್ಕಳು ಮನೇಲಿ ಇದ್ದಾರಲ್ವ, ಅದು ದೊಡ್ಡ ಸಂಪತ್ತು. ಮತ್ತೆ ಆ ಮೊಮ್ಮಕ್ಕಳಿಗೆ ಅಜ್ಜ ತಾತಂದೊಂದು ಸ್ಪರ್ಶ, ಒಂದು ಪ್ರೀತಿ, ಅದು ಸಿಕ್ಕದಾಗ್ಲೇ ಆ ಮಕ್ಕಳು ಒಂದು ಇದ್ರಲ್ಲಿ ಬೆಳೆಯೋದು.
ಹೌದು ಸರ್, ಹೌದು.
ಈಗ ಕೆಲವರೆಲ್ಲ ಏನ್ ಮಾಡ್ತಾರೆ, ಅಜ್ಜ ತಾತನಿಗೆ ವಯಸ್ಸಾಗೋಯ್ತು, ಮಕ್ಕಳನ್ನ ಅವ್ರ ಹತ್ರ ಬಿಡಬೇಡ, ಅವ್ರ ಕೆಮ್ಮಿದೆ ದಮ್ಮಿದೆ ಅಂತ ಕೆಲವು ಸೊಸೆಯರು ಮಕ್ಕಳು ತುಂಬಾ
ಹ್ಮ್.
ಅದು ಮಾಮೂಲಿ.
ಕುಟುಂಬದಲ್ಲಿ ನಡೀತಾ ಇದೆ, ಇದು ತುಂಬಾ ನಡೀತಾ ಇದೆ.
ಹೌದು ಸರ್, ಹೌದು.
ಆ ಬಾಂಧವ್ಯದಲ್ಲಿ ಬೆಳೆದ ಮಕ್ಕಳು ಏನಾಗ್ತದೆ, ಮುಂದೆ ಅವರು ಒಂದು ಒಳ್ಳೆ ಪ್ರಜೆಗಳಾಗ್ತಾರೆ.
ಹೌದು,
ಇವತ್ತು ನಾವು ಅದನ್ನೆಲ್ಲ ಅಂಕಿಅಂಶದಲ್ಲಿ ನೋಡ್ಬೇಕಾಗ್ತದೆ. ಒಂದು ಒಳ್ಳೆ ಕೆಲಸ ಮಾಡಿದ್ದೀರಿ. ಮತ್ತೆ ಈ ತೆಂಗಿನ ಗಿಡ ಈಗ ನಡುವಾಗ ನಿಮ್ಗೆ ಗೊತ್ತಿತ್ತಾ ಎಷ್ಟು ಎಳೆ ಇತ್ತು ಅಂತ ಏನಾದ್ರು ಇದು ನೋಡಿದಿರಾ?
ಇದು ಭಾಳ ಚಿಕ್ಕದಾಗಿತ್ತು ಸರ್. ಜಸ್ಟ್ ಅಂತಂದ್ರೆ 1-1.5 ಅಡಿ ಅಥವಾ ಮ್ಯಾಕ್ಸಿಮಮ್ 2 ಅಡಿ ಅಷ್ಟೇ.
ಅಷ್ಟೇ ಅಷ್ಟೇ ಅಲ್ವಾ? ಈಗ ನೋಡಿ, ಒಂದೂವರೆ ತಿಂಗಳ, ಒಂದು ವರ್ಷ 2 ತಿಂಗಳಲ್ಲಿ ಇದು ಬಂದಿದೆ ನೋಡಿ.
ನಮಗೆ 1.5 ತಿಂಗಳು.
ಇದು ನುಗ್ಗೆ ಸೊಪ್ಪು ಅಂದ್ರೆ ಅಷ್ಟೇ. ನುಗ್ಗೆಯಲ್ಲಿ ಈ ಹೂವು ಇದೆ ನೋಡಿ, ಈ ಹೂವನ್ನ ನೀವು ತುಂಬಾ ಇದಕ್ಕೆ ಬಳಸ್ಕೋಬಹುದು.
ಹೌದು ಸರ್.
ಈಗ ನಿಮ್ಗೆ ಕಾಯಿ ಆಗೋದಕ್ಕೂ ನೀವು ಬಳಸ್ಕೋಬಹುದು.
ಹ್ಞೂ
ಇದನ್ನ ನೀವು ಸಸ್ಯಾಹಾರಿಗಳು ಮಾಂಸಾಹಾರಿಗಳು ಆಗಿದ್ರೆ ಇದನ್ನ ನೀವು ಕೋಳಿ ಮೊಟ್ಟೆಯಲ್ಲಿ ಇದನ್ನೆಲ್ಲ ಕಟ್ ಮಾಡ್ಬಿಟ್ಟು ಇದನ್ನ ಪಲ್ಯ ತರ ಗೊಜ್ಜು ತರ ಮಾಡ್ಕೊಂಡು ತಿಂದ್ರೆ ತುಂಬಾ ಒಳ್ಳೇದು.
ಹಾಂ ಸರ್, ಮಾಡಿ ತುಂಬ ಒಳ್ಳೆ.
ಅಟ್ಲೀಸ್ಟ್ ಒಂದ್ ದಿನಕ್ಕೆ 10 ಗ್ರಾಮ್ ನುಗ್ಗೆ ಸೊಪ್ಪು ನಿಮ್ ದೇಹದೊಳಗೆ ಹೋಗ್ಬೇಕು.
ಹಾಂ ಸರ್, ಅದು
10 ಗ್ರಾಮ್ ಆದ್ರೂ ಹೋಗ್ಬೇಕು. ಈ ರಿಚ್ ಕ್ಯಾಲ್ಸಿಯಂ ಇರೋದು ನುಗ್ಗೆ ಗಿಡದಲ್ಲಿ.
ಹ್ಞೂ ಹ್ಞೂ
ಮತ್ತೆ ಭೂಮಿಗೆಲ್ಲ ಇದು ಮಿಕ್ಸ್ ಆದಾಗ ಬಹಳ ಚೆನ್ನಾಗಿ ಬರ್ತದೆ. ಮತ್ತೆ ನೋಡಿ, ಎರಡು ತೆಂಗಿನ ಗಿಡದ ಮಧ್ಯೆ ನೋಡಿ ಒಂದು ಹಲಸು ಹಾಕಿದೀವಿ ನೋಡಿ ಇಲ್ಲಿ.
ಹೌದು ಸರ್.
ಇದೇ ಇದ್ರದ್ದು ವಿಶೇಷತೆ, ಎರಡು ತೆಂಗಿನ ಗಿಡ ಮಧ್ಯದಲ್ಲಿ ಹಲಸು. ನೋಡಿ ಈಗ ಹಲಸು ಏನಾಗ್ತದೆ, ಇನ್ನೊಂದು 3 ವರ್ಷ 4 ವರ್ಷದಲ್ಲಿ ಹಲಸು ಸ್ಟಾರ್ಟ್ ಆಗ್ಬಿಡುತ್ತೆ. ಮತ್ತೆ ಜನ ಏನ್ ಕೇಳ್ತಾರೆ ಅಂತ ಹೇಳಿದ್ರೆ, ನಮ್ಗೆ ನಿಮ್ಗೆ ಏನ್ ಲಾಭ ಅಂತ ಕೇಳ್ತಾರೆ.
ಹೌದು,
ಆ ಏನ್ ಲಾಭ ಅಂತ ಕೇಳೋದು, ನಾವು ಲಾಭವನ್ನ ನಾವು ಶಾರ್ಟ್ ಟೈಮ್ ಲಾಭ ಯಾವತ್ತೂ ಅದು ಕಡಿಮೆ.
ಶಾಶ್ವತ ಅಲ್ಲ,
ಬೇಗ ಇದಾಗುತ್ತೆ, ಶಾಶ್ವತ ಅಲ್ಲ.
ಶಾರ್ಟ್ ಟೈಮ್ ಲಾಭ ಏನಾಗ್ತದೆ, ಮುಸ್ಕಿನ ಜೋಳ ಹಾಕಿದ್ರಿ ನಿಮ್ಗೆ 3 ತಿಂಗಳ ಲೆಕ್ಕ
ಹೌದು,
3 ತಿಂಗಳು
ಗೊತ್ತಾಗುತ್ತೆ, ಅಥವಾ ನೀವೇನಾದ್ರೂ ಒಂದು ಉಳ್ಳಿ ಹಾಕಿದ್ರಿ ನಿಮ್ಗೆ 2 ತಿಂಗಳ ಲೆಕ್ಕ ಗೊತ್ತಾಗುತ್ತೆ.
ಬರುತ್ತೆ. ಹಾ,
ಇದು ಹಂಗಲ್ಲ ಇದು. ಮತ್ತೆ ಎರಡನೇದು, ಇವತ್ತು ಗ್ಲೋಬಲ್ ವಾರ್ಮಿಂಗ್ ನಲ್ಲಿ ಈ ಕಾರ್ಬನ್ ಕ್ರೆಡಿಟ್ ಕೊಡ್ಬೇಕಾಗಿದ್ದು ನಿಮ್ಮಂತವ್ರಿಗೆ. ಯಾಕೆಂದ್ರೆ ಈಗ ನೀವು ಇಲ್ಲಿ ಇಲ್ಲಿಗೆ ಏನೇನು ಗೊಬ್ಬರ ಹಾಕಿದ್ರಿ ಹೇಳ್ಬಿಡಿಯಪ್ಪ.
ಏನು ಹಾಕಿಲ್ಲ ಸರ್,
ಏನು ಹಾಕಿಲ್ಲ,
ಅಲ್ಲ, ಅಲ್ಲಿ
ಬರೀ ಹಸಿರೆಲೆ ಗೊಬ್ಬರ ಅಷ್ಟೇ.
ಹಸಿರು ಗೊಬ್ಬರ
ಇನ್ನೇನು ನಾವು ಹೊರಗಡೆಯಿಂದ ಏನು ಕೆಮಿಕಲ್ಸ್ ಏನು ಹಾಕಿಲ್ಲ ತಂದು.
ಏನು ಹಾಕಿಲ್ಲ, ಯಾವುದೇ ಔಷಧಿ ತಂದು ಹಾಕಿಲ್ಲ, ಯಾವುದೇ ಯೂರಿಯಾ ಸುಫಲ ಪೊಟಾಸ್ ಹಾಕಿಲ್ಲ.
ಇಲ್ಲ ಇಲ್ಲ, ಅವೆಲ್ಲ ಇಲ್ಲವೇ, ಆ ಅಂಗಡಿಗಳೇ
ಅದೆಲ್ಲ ಹೆಸರು ಗೊತ್ತಾ ಹೋಗ್ಲಿ
ಗೊತ್ತು ಸರ್.
ಗೊತ್ತಿಲ್ಲ, ಅಲ್ಲಿ ಹೋಗೋದು ಇಲ್ಲ ಸರ್.
ಪೊಟ್ಯಾಶು, ಯೂರಿಯಾ
ಅಲ್ವಾ? ನೋಡಿ, ಯೂರಿಯಾ ಸುಫಲ ಪೊಟಾಸ್ ಹಾಕದೇನೆ ಕೃಷಿ ಅಧಿಕಾರಿಗಳು ಈ ರೀತಿ ತೋಟ ಬರ್ತದೆ ಅಂತ ಹೇಳಿದ್ರೆ ಈಗಲೂ ನಂಬಲ್ಲ ಅವರು.
ಹ್ಮ್,
ಏನು ಹಾಕದೇನೆ ಬಂದ್ಬಿಡ್ತದ
ಹೌದು ಸರ್.
ಅಂತ ಹೇಳ್ತಾರೆ.
ಇಲ್ಲ.
ಮತ್ತೆ ಇನ್ನು ಎರಡನೇದು ಏನಾಗ್ತದೆ, ಈಗ ನೋಡಿ ನೀವು ಹಾಕಿರೋದು ಲಾಂಗ್ ಟರ್ಮ್.
ನನ್
ಈಗ ತೆಂಗು 5 ವರ್ಷ ಆದ್ಮೇಲೆ ನೀವು ಫಸಲು ಬರೋದು, ಬಟ್ ಅದು 100 ಇಯರ್ಸ್ ಬರುತ್ತೆ.
ಹ್ಞೂ, ಹೌದು ಹೌದು ಸರ್.
ಹಲಸು 4 ವರ್ಷ ಆದ್ಮೇಲೆ ಬರೋದು, ಬಟ್ ಅದು 100 ಇಯರ್ಸ್ ಬರುತ್ತೆ.
ಹ್ಞೂ,
ಮತ್ತೆ ಎಲ್ಲ ಲಾಂಗ್ ಟರ್ಮ್ ಆಗಿರೋದ್ರಿಂದ ನಾವು ಮಗುನ ಇವತ್ತು LKG ಸೇರಿಸ್ಬಿಟ್ಟು ನಾಳೆ ಏನೋ ಒಂದು ಬರೋಕೆ ತಂದ್ಬಿಡ್ಬೇಕಂದ್ರೆ ಇದು ಕೃಷಿಯಲ್ಲಿ ಆಗಲ್ಲ.
ಕೃಷಿ
ಮತ್ತೆ ಎರಡನೇದು, ಈ ಗ್ಲೋಬಲ್ ವಾರ್ಮಿಂಗು ಆಮೇಲೆ ನಿಮ್ಮ ಕಾರ್ಬನ್ ಕ್ರೆಡಿಟ್ ಇದೆಯಲ್ಲ, ಇಂಥವ್ರಿಗೆ ಕೊಡಬೇಕು ಅಂತ ಸರ್ಕಾರ ತೀರ್ಮಾನ. ನೋಡಿ, ಈಗ ಸರ್ಕಾರ ಒಂದೊಂದು ಎಕರೆಗೆ ಎಷ್ಟೋ ಲಕ್ಷ ಸಾವಿರಾರು ರೂಪಾಯಿ ಸಬ್ಸಿಡಿ ಕೊಡ್ತದೆ.
ಸಬ್ಸಿಡಿ.
ಇಂಥ ರೈತರ ಗುರುಸಿ ಯಾಕೆ ಸಬ್ಸಿಡಿ ಕೊಡಬಾರ್ದು? ನೀವೇನು ಹಾಕಿಲ್ವಲ್ಲಪ್ಪ, ನಿಮ್ಗೆ ಆ ಸಬ್ಸಿಡಿ ತಗೊಳ್ಳಿ ಅಂತ ಹೇಳ್ಬೋದಲ್ವ? ಅದು ಮುಂದಿನ ದಿನಗಳು ಅದು ಬರ್ತದೆ, ಅದು ವ್ಯವಸ್ಥೆ ಆಗ್ತದೆ. ಇದು ಸಿಲ್ವರು. ಮತ್ತೆ ಇದು ನೋಡಿ, ನುಗ್ಗೆ ನೋಡಿ, ಇದು ಸೈಜ್ ನೋಡಿ ಇದು. ಇವಾಗ ನೀವೇನ್ ಮಾಡ್ತೀರಿ, ಇದನ್ನ ಫಸಲೆಲ್ಲ ತಗೊಂಡ್ಮೇಲೆ ಇದನ್ನ 5 ಅಡಿ ಕಟ್ ಮಾಡ್ಬಿಟ್ಟು ತೊಪ್ಪೆ ಹಾಕ್ಬಿಟ್ರೆ ನೋಡಪ್ಪ ಇಲ್ಲಿ ಮಾದೇವ್ ಬಾಪ ಇಲ್ಲಿ, ಇಲ್ಲಿ ನಾನು ಮುಖ್ಯ ಅಲ್ಲ, ಇವರು ಮುಖ್ಯ ಅಲ್ಲ, ಇವನೇ ಮುಖ್ಯ.
ಹೌದು ಸರ್. ಮಾದೇವ್ ಕೇಳಿಸ್ಕೊ, ಮಾದೇವ್ ಕೇಳಿಸ್ಕೊ. ಹಾ,
ಇತ್ತೀಚೆಗೆ ಸ್ವಲ್ಪ ನೆಟ್ಟು ಲೂಸ್ ಆಗೈತೆ, ಅದನ್ನ ಟೈಟ್ ಮಾಡ್ಬೇಕು. ಅದನ್ನ ಇವತ್ತು ಟೈಟ್ ಮಾಡೋಕೆ ನಾನು ಬಂದಿರೋದು. ಏನಾಗ್ತದೆ, ಗಾಡಿ ಓಡಿಸ್ತಾ ಓಡಿಸ್ತಾ ಏನಾಗ್ತದೆ ಅಂದ್ರೆ ನೆಟ್ಟು ಬೋಲ್ಟ್ ಸ್ವಲ್ಪ ಲೂಸ್ ಆಗ್ಬಿಡ್ತದೆ. ಅದಕ್ಕೆ ಗಾಡಿನ ತಗೊಂಡೋಗಿ ಶೋರೂಮ್ ಅಲ್ಲಿ ಏನ್ ಮಾಡ್ತಾರೆ, ಸರ್ವಿಸ್ ಮಾಡಿಸ್ತಾರೆ. ನಾನು ಬಂದಾಗ ಬಂದಾಗ ಇವನ್ನ ಸರ್ವಿಸ್ ಮಾಡಿಸೋದೇ ಕೆಲಸ. ಈಗ ಈ ಸಲ ಸ್ವಲ್ಪ ಜಾಸ್ತಿನೇ ಸರ್ವಿಸ್ ಮಾಡ್ಬೇಕು. ನೋಡಿ, ಸಿದ್ದರಾಮಯ್ಯ ಫೋನ್ ಬಂದಿರ್ಬೇಕು ಇವನಿಗೆ, ಇನ್ಯಾರು ಸಣ್ಣ ಪುಟ್ಟವ್ರೆಲ್ಲ ಬರಲ್ಲ. CM, ಆಮೇಲೆ ಉಪಮುಖ್ಯಮಂತ್ರಿಗಳು, ಕೃಷಿ ಸಚಿವರು, ಇಂಥವ್ರೇ ಇವ್ರಿಗೆಲ್ಲ ಫೋನ್ ಮಾಡೋದು. ಇರ್ಲಿ, ಅದೊಂದು ತಮಾಷೆಗೆ ಹೇಳ್ದೆ. ನೋಡಿ, ಇಲ್ಲಿ ಏನಾಗ್ತದೆ, ಯಾವುದೇ ಒಂದು ತೋಟ ಮಾಡ್ಬೇಕಾದ್ರೆ ಬಹಳ ಮುಖ್ಯ ಏನಪ್ಪಾ ಅಂದ್ರೆ, ನಾವು ಮಾಡ್ಸೋರು ಬಿಡಿ ಹೇಳ್ಬಿಟ್ಟು ಒಂದ್ ತಿಂಗಳಲ್ಲಿ ಮಾಡ್ಸ್ಬಿಟ್ಟು ಹೋಗ್ಬಿಡ್ತೀವಿ. ನಮ್ ಲೆಕ್ಕ ಒಂದ್ ತಿಂಗಳೇ ನಮ್ ಲೆಕ್ಕ ಮಾಡ್ಸ್ಬಿಟ್ಟು ಹೋಗ್ಬಿಡ್ತೀವಿ. ಓನರ್ಗಳು ಅವರು ಬಂಡವಾಳ ಹಾಕ್ತಾರೆ, ಅವ್ರಿಗೊಂದು ತಿಂಗಳಿಗೋ ಒಂದ್ 2 ದಿನ ಬರ್ತಾರೆ. ಈ ತೋಟ ಇಷ್ಟೆಲ್ಲ ಉಳಿಯೋ ಕಾರಣ ಅಂದ್ರೆ ಇಂಥವ್ರಿಂದ. ಇವ್ರುಗಳು ಸುತ್ತಮುತ್ತ ಇರೋದ್ ಮಾತುಗಳನ್ನ ಕೇಳ್ದೇನೆ ಅಲ್ಲಿಗೆ ತ್ಯಾಗ ಮಾಡ್ಬೇಕು. ಆ ತ್ಯಾಗ ಮಾಡಿದ್ರೇನೆ ಈ ತರ ಬರಕ್ಕಾಗೋದು. ಮತ್ತೆ ಎರಡನೇದೇನಂದ್ರೆ, ಇವ್ರು ಈ ರೀತಿ ಮಾಡಿದ್ದಾರೆ ಅಂದಾಗ ನೀವು ಯಾರು ಪ್ರಶ್ನೆ ಕೇಳ್ಬೇಡಿ, ಅವ್ರನ್ನೂ ಪ್ರಶ್ನೆ ಕೇಳಬೇಡಿ, ನಮ್ಮನ್ನು ಪ್ರಶ್ನೆ ಕೇಳಬೇಡಿ, ಇವ್ರನ್ನೇ ಬಂದು ನೀವು ಪ್ರಶ್ನೆ ಕೇಳ್ಬಿಡಿ. ಅಪ್ಪ ಇಲ್ಲಿ ಎಷ್ಟು ಯೂರಿಯಾ ಹಾಕಿದೆ, ಎಷ್ಟು ಸೂಪರ್ ಹಾಕಿದೆ, ಏನ್ ಔಷಧಿ ತಂದು ಹಾಕಿದೆ, ಏನಪ್ಪ ಈಗ ನಿನಗೆ ಮೊದಲು ನಾವು ಬಂದು ಹೇಳಿದಾಗ ಏನ್ ಅನಿಸ್ತಪ್ಪ?
ಏನು ಅನಿಸ್ತಿಲ್ಲ ಸರ್.
ಹಾ, ಈ ಕಡೆ ಈ ಕಡೆ ಈ ಕಡೆ ನೋಡ್ಕೊಂಡು ಹೇಳು. ಯಾಕೆಂತ ಹೇಳಿದ್ರೆ ನೀನು ಮಳವಳ್ಳಿಯವನು ಒಂದ್ ಸ್ವಲ್ಪ ನೀನು ಚೆನ್ನಾಗಿ ಮಾತಾಡ್ಬೇಕು ನೀನು ಹೇಳು.
ನಾವೇನ್ ಮಾತಾಡಿ, ನೀವು ಮಾತಾಡಿ ಸರ್.
ಅಲ್ಲ
ಅಲ್ಲ ಆಗಲ್ಲ,
ಏನು ಹಾಕಿಲ್ಲ.
ಔಷಧಿ. ಹಾ.
ನೀರ್ ಮಾತ್ರ ಮೇಂಟೈನ್ ಮಾಡ್ಕೊಂಡು ಇಷ್ಟು ಮಾತ್ರ ಸೆತ್ತ ಪತ್ತ ಮಾತ್ರ ಕಟ್ ಮಾಡ್ಕೊಂಡನು.
ಹಾ,
ಏನು ಹಾಕಿಲ್ಲ, ನೀರೇನು ಹಾಕಿಲ್ಲ, ಔಷಧಿ ನೋಡಿದ್ರೆ ಏನೂ ಇಲ್ಲ. ಏನಪ್ಪ ಅಂದ್ರ ನೀರ್ ನೋಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಸೆತ್ತ ಪತ್ತ ಇದು ಮಾಡ್ಕೊಂಡು ಇಷ್ಟು ಮಾತ್ರ ಇದು ಮಾಡ್ತಾನೆ ಕಪ್ಪ. ನಮ್ ಏನು ಹಾಕಿಲ್ಲ, ತೋಟ ಮಾತ್ರ ವರ್ಷ 2 ತಿಂಗಳು ಮಾತ್ರ ಆಯ್ತು ಅಷ್ಟೇ ಜಾಸ್ತಿ.
ಈಗ ನಾವು ಬಂದು, ನೀನು ಮಳ್ಳೊಳ್ಳಿಯವನು, ಅವರು ಬೆಂಗಳೂರವರು, ನಾನು ಹುಣಸೂರವನು. ನಾನು ಬಂದ್ಬಿಟ್ಟು ಈ ತೋಟ ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂದಾಗ ನಿನ್ ಮನ್ಸಿಗೆ ಏನ್ ಅನ್ಸ್ತು ಮೊದ್ಲು?
ನನ್ ಮನ್ಸು ಏನು ಸರ್, ಚಂದಾಗಿ ಹೆಂಗ್ ಹೇಳ್ತಾರೆ ಹಿಂಗ್ ಬೆಳೆಸ್ಬೇಕಂತ ನನ್ ಮನ್ಸು.
ಅಲ್ಲ ಕರೆಕ್ಟು, ನಮ್ ಸಾಹುಕಾರನ ಯಾರು ಏನ್ ಮಾಡ್ಸಕ್ ಬಂದವ್ರಿಂದ ಯಾರು ಅನ್ನಿಸ್ತಾ ಅಂತ.
ಇಲ್ಲ ಸರ್, ಏನು ಅಂದಿಲ್ಲ ಸರ್.
ಅಲ್ಲ, ಯಾಕೆ ಹೇಳಬೇಕಲ್ಲ ಈಗ, ಯಾಕೆ ಅಂತಂದ್ರೆ ನಾವು ಹುಟ್ಟದಲ್ಲಿಂದ ಯೂರಿಯಾ ಹಾಕಿದೀವಿ, ಸೂಪರ್ ಹಾಕಿದೀವಿ, ಪೊಟಾಸ್ ಹಾಕಿದೀವಿ, ನಾವು ಇಷ್ಟೆಲ್ಲ ಬೆಳೆ ಹಾಕಿದೀವಿ, ಇವ್ರು ಏನು ಹಾಕೋದಿಲ್ವಂತೆ, ಇವ್ರು ಹೇಳ್ದಂಗೆ ಕೇಳ್ಬೇಕಂತೆ, ಇವ್ರು ಕಷ್ಟ ಅನ್ನಿಸ್ತಾ ಬಂದ್ ಮೊದ್ಲು?
ಏನು ಅನ್ಸಿಲ್ಲ. ಇಲ್ಲ, ಏನು ಅನ್ಸಿಲ್ಲ ಸರ್ ನಂಗೆ ಮಾತ್ರ.
ಹಾ ಹಾ, ಅಲ್ಲ ನಂಬಿಕೆ ಐತಾ ನಿನ್ಗೆ ಹಿಂಗ್ ತೋಟ ಬರ್ತದೆ ಅಂತ?
ಒಳ್ಳೆ ನಂಬಿಕೆ ಸರ್, ತೋಟ ಮಾತ್ರ ನಂಬಿಕೆ ಸರ್.
ಮತ್ ನೀನ್ ಯಾಕೆ ನಿನ್ ಜಮೀನ್ 4-5 ಎಕರೆ ಐತೆ, ನೀನ್ ಯಾಕೆ ಮಾಡಿಲ್ಲ?
ನಾನ್ ಮಾಡಿಲ್ಲ ಸರ್, ನಮ್ಮ ಕೈಲಿ ಇವೆಲ್ಲ ಮೇಂಟೈನ್ ಅಂದ್ಬಿಟ್ಟು ನಾವ್ ಮಾಡಕ್ಕಾಗಲ್ಲ ಸರ್.
ಹೆಂಗೆ ಅಂತ ಮಾಡ್ಬೋದಲ್ಲ ಇನ್ ಮುಂದೆ ಆದ್ರು.
ಇನ್ನು ಮುಂದೆ ನೋಡಮ್ ಸರ್, ಈಗ ಅನುಭವ ಸಿಕ್ಕದ ನಿಮ್ಮಂತರ ಕೈಲಿ ಹೇಳ್ಸ್ಕೊಂಡ್ ಮಾಡ್ಬೇಕು ಸರ್.
ಅಲ್ಲಲ್ಲ, ಹೇಳ್ಸ್ಕೊಳ್ಳೋದಲ್ಲ, ಈಗ ನೀನೇ ಮಾಡಿದ್ಯಲ್ಲ ನಿನ್ ತೋಟ, ನೀನೇ 1 ಎಕರೆ ಮಾಡಿ ತೋರಿಸ್ಬೋದಲ್ಲ.
ಇರ್ಲಿ ಸರ್, ಇರ್ಲಿ ಇರ್ಲಿ, ನಿಮ್ಮಂತವ್ರು ಇದ್ರೆ ನಾ ಇರ್ಬೋದು ಅಲ್ವಾ ಸರ್?
ಹಾ ಅಲ್ವಾ? ಹಾ ಬನ್ನಿ, ಇದು ಹಲಸು. ಹಾ, ಇದು ತೆಂಗಿನ ಗಿಡದ ಮಧ್ಯದಲ್ಲಿ ಹಲಸು. ಆಮೇಲೆ ನೋಡಿ, ಹಲಸು ಆದ್ಮೇಲೆ ಎರಡು ಮಧ್ಯದಲ್ಲಿ ಒಂದು ಮಾವು. ಈ ರೀತಿ ಡಿಸೈನ್ ಚೇಂಜ್ ಮಾಡ್ಕೊಂಡಿದ್ದೀವಿ ನೋಡಿ ಇಲ್ಲಿ. ಇದು ಇಲ್ಲಿ ಮಾವು, ಇಲ್ಲಿ
ಹ್ಮ್ ಹ್ಮ್ ಹ್ಮ್.
ಹ್ಮ್
ಬಾ ಬಾ ಹಂಗೆ ಜೊತೆಲಿ ಬಾ. ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಹಲಸು, ಮತ್ತೆ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಮಾವು, ಹೀಗೆ ಆಲ್ಟರ್ನೇಟಿವ್ ಮಾಡ್ಕೊಂಡು ಹೋಗಿದೀವಿ.
ಹ್ಮ್
ಮತ್ತೆ ಆಮೇಲೆ ಪುನಃ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಹಲಸು.
ಹ್ಮ್
ಇದೇನಾಗುತ್ತೆ ಅಂದ್ರೆ ಈ ಮಾವು ಕೆಳಗಡೆ ಇರ್ತದೆ, ತೆಂಗು ಮೇಲೆ ಹೋಗ್ಬಿಡ್ತದೆ.
ಹಾಂ
ಅವಾಗ ನಮ್ಗೆ ಇದು 5 ಲೇಯರ್ ಸಿಸ್ಟಮ್. ನೀವು ಹೇಗೆ ಸುಭಾಷ್ ಪಾಳೇಕರ್ ಅವರ ಮೆಥಡ್ ಅಲ್ಲಿ ಹೇಳ್ತೀರಲ್ವಾ, ನಮ್ಗೆ 5 ಲೇಯರ್ ಸಿಸ್ಟಮ್ ಬೇಕು, 5 ಲೇಯರ್ ಸಿಸ್ಟಮ್ ಬೇಕು ಅಂದ್ಬಿಟ್ಟು. ನೋಡಿ, ನೀವು ಹಂಗೆ ಅಂದಾಜು ಮಾಡಿ ಎಷ್ಟು ವಾತಾವರಣ ನೋಡಿ, ಎಷ್ಟು ಕೂಲ್ ಆಗಿ ಎಷ್ಟು ಆರಾಮಾಗಿದೆ. ಇಲ್ಲಿ ನೋಡಿ, ಇವಾಗಿದೇನೋ ಇದು ಇಲ್ಲಿ ಮಹಾಗನಿ, ಇದು ನಿಮ್ಗೆ ಇದು ಮಹಾಗನಿ, ಇದು ಮಹಾಗನಿ.
ಹ್ಮ್ ಹ್ಮ್
ಇದಕ್ಕೂ 1 ವರ್ಷ 2 ತಿಂಗಳಾಗಿರೋದು, ಇದಕ್ಕೂ 1 ವರ್ಷ 2 ತಿಂಗಳಾಗಿರೋದು.
ಹ್ಮ್
ಇದೇನಾಗ್ತದೆ ನಿಮ್ಗೆ ಹೆಬ್ಬೆ 5 ಇಯರ್ಸ್ ಅಲ್ಲಿ ಇದು ಕಟಾವ್ ಬಂದ್ಬಿಡ್ತದೆ ಇದು.
ಹ್ಮ್ ಒಳ್ಳೆ ಫಾಸ್ಟ್.
ಅದೇ ನಿಮ್ಗೆ ಸಿಲ್ವರ್ ಒಂದು 15 ವರ್ಷದಲ್ಲಿ ಇದು ಕಟಾವ್ ಬರುತ್ತೆ.
ಹ್ಮ್
ಇದು ನೋಡಿ, ಇದು ಒಂದು 15 ವರ್ಷ ನಿಮ್ಗೆ ಇದು ಕಟಾವ್ ಬರುತ್ತೆ. ಆಮೇಲೆ ನಿಮ್ಗೆ ಏನಾಗುತ್ತೆ, ಇದು ಬಾಗೆ, ಇದು ಅಷ್ಟೇ, ಇದು 5 ವರ್ಷ ಕಟಾವ್ ಬರುತ್ತೆ.
ಹ್ಮ್
ಈಗ ನೋಡಿ ಆ ಜಟ್ರೋಪ ನೋಡಿ, ಸೈಜ್ ನೋಡಿ ಹೆಂಗಿದೆ, ಜಟ್ರೋಪ ನೋಡಿ ಹೆಂಗಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನೋಡಿ ಜಟ್ರೋಪ ಸೈಜ್ ನೋಡಿ. ಬಹುಶಃ ಈ ಸೈಜು ಈ ಎತ್ತರ ನಾವು ಮಾಡಿರೋ ತೋಟದಲ್ಲಿ ಯಾವ್ದ್ರಲ್ಲೂ ಇಷ್ಟು ಬಂದಿರ್ಲಿಕ್ಕಿಲ್ಲ.
ಹ್ಮ್
ಹೌದಾ ಸರ್? ಹಾ,
ಒಳ್ಳೆ ಸೈಜ್ ಇದೆ, ಒಳ್ಳೆ ಎತ್ತರದಲ್ಲಿದೆ. ಅಲ್ಲಿ ನಾವು ಒಬ್ರು ಡಾಕ್ಟರ್ಗೆ ಒಂದು ಮಾಡ್ಕೊಟ್ಟಿದ್ದು, ನಾವು ಇದರ ಹತ್ರ ಫಿಲ್ಮ್ ಆಕ್ಟರ್ ದರ್ಶನ್ ತೋಟದ ಪಕ್ಕದಲ್ಲಿ ಡೆಂಟಿಸ್ಟ್ ಡಾಕ್ಟರ್ಗಳು ಮಾಡ್ಕೊಟ್ಟಿದ್ದು.
ಒಳ್ಳೆ.
ಹಾಂ
ಬಟ್ ಅದು ಈ ತರ ಬರ್ತಾ ಇತ್ತು. ಅವ್ರು ಸೋಲಾರ್ ಹಾಕಿರೋದ್ರಿಂದ ಏನ್ ಮಾಡಿದ್ರು, ಅವ್ರು ಕಟ್ ಮಾಡಿದ್ರು.
ಕಟ್ ಮಾಡಿ.
ಹಾ,
ಹಾಂ
ಅದು ಬಿಟ್ಟ ಮೇಲೆ ನಿಮ್ Thenkalli ತೋಟನೇ ನೋಡಿ, ಏನ್ ಸೈಜ್ ಇದೆ ನೋಡಿ ಇದು.
ಹ್ಮ್
ಇದು ನಿಮ್ಗೆ ಏನಾಗ್ತದೆ, ಈ ಗಜಕರ್ಣ ಅಂತ ಬರ್ತಲ್ಲ, ಸುತ್ತು ಈ ಕಜ್ಜಿ ಎಲ್ಲ ಆಗ್ತಲ್ವ, ಅದಕ್ಕೆ ಇದು ಹಾಲನ್ನು ಬಳಸ್ಬೋದು.
ಹ್ಮ್ ಹಾಂ
ಮತ್ತೆ ಆಮೇಲೆ ಇದನ್ನ ನಾವು ಪೇಸ್ಟ್ ಅಲ್ಲಿ ಹಲ್ಲುಜ್ಜು, ಬೆಳಿಗ್ಗೆ ಎದ್ದು ನೀವು ಇದನ್ನ ಹಲ್ಲು ಉಜ್ಜಿಬಿಟ್ರೆ ತುಂಬಾ ಅದ್ಭುತ, ಹಲ್ಲು ಅಷ್ಟು ಗಟ್ಟಿಯಾಗಿರ್ತದೆ.
ಹ್ಮ್ ಹ್ಮ್
ಇದನ್ನ ಬಳಸ್ಬೋದು. ಮತ್ತೆ
ಅದು ಇದು ಸೊಪ್ಪು ತಗೊಂಡು ಅದು ಹಿಂದೆಯಿಂದ ಉಜ್ಬೇಕು.
ಸೊಪ್ಪು ಅಂತ ಹೇಳ್ಬೋದು. ಮತ್ತೆ ಕಡ್ಡಿನೂ ಅಷ್ಟೇ, ಈ ಕಡ್ಡಿ ಐತಲ್ವಾ, ಈಗ ನೋಡಿ ಈ ಕಡ್ಡಿ ಐತಲ್ವಾ, ಈ ಕಡ್ಡಿನ ಹಿಂಗ್ ಕಡ್ಡಿನ ಇಟ್ಕೊಂಡು ಹಿಂಗೆ ಬ್ರಷ್, ಇದೇ ಬ್ರಷ್, ಇದೇ ಪೇಸ್ಟ್, ಇದೇ ಬ್ರಷ್ ಎಲ್ಲ ಇದೆ.
ಹಾ ಹಾ ಹಾ. ಓ ಓ.
ಹ್ಮ್
ಹಾ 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 ಹಾ.
ಎಂತ ಹುಲ್ಕಲ್ಲು ಇರ್ಲಿ ಎಲ್ಲ ಇದು ಬೇವಿನ ಕಡ್ಡಿ ಉಜ್ಜಿದಂಗೆ ಇದು ಉಜ್ಕೊ ಹೋಗುತ್ತೆ.
ಹ್ಮ್ ಹ್ಮ್
ಮತ್ತೆ ಇದ್ರ ಎಲೆದು ಹಾಲು ಬರುತ್ತೆ ಇದು, ಅದು ಗಜಕರಣಕ್ಕೆ ಇದು ತುಂಬಾ ಕುಳ್ಕಡ್ಡಿ ತರ ಇರ್ತದೆ, ಅದಕ್ಕೆ ಇದನ್ನ ಬಳಸ್ಬೋದು.
ಹ್ಮ್. ಅದೇ ಅದೇ ಉಳ್ಕಡ್ಡಿ ಥರ ಆಗಿರುತ್ತಲ್ಲ. ಹ್ಮ್
ಆಮೇಲೆ ಇದನ್ನ ಯಾವುದೇ ಆಡುಗಳು ತಿನ್ನಲ್ಲ, ಇದು ದನ ತಿನ್ನಲ್ಲ, ಆಡು ತಿನ್ನಲ್ಲ, ದನ ತಿನ್ನಲ್ಲ.
ಹ್ಮ್ ಹ್ಮ್
ಆಮೇಲೆ ಏನಂತ ಮಿಟ್ರು ಗಿಟ್ರುಗಳು ಬಂದು ಇಲ್ಲಿ ಹಾಲ್ಟ್ ಆಗ್ತವೆ
ಹ್ಮ್ ಹ್ಮ್
ನೋಡಿ. ಇದು ನಾವು ನೈಸ್ನ ಬಾಯಿ ಉಂಟುಸಿ
ಹ್ಮ್.
ನಿಮ್ಮ ಪೇಸ್ಟ್ ಅಲ್ಲಿ ಬರೋದು ನೊರೆ ಇಲ್ಲೇ ಬರ್ತದೆ,
ಹೌದು,
ಹಾಂ
ಗೊತ್ತಾಯ್ತಲ್ಲ? ಯಾವ್ದು ಬೇಡ, ಬ್ರಷ್ ಬೇಡ, ಪೇಸ್ಟ್ ಬೇಡ, ಏನು ಬೇಡ. ದಿನ ತೋಟದ ಒಂದು ರೌಂಡ್ ಬಂದಾಗ ಈ ಕಡ್ಡಿನ ತೆಗೆದು ಉಜ್ಕೊಂಡು ಸಾಕು.
ಹ್ಮ್
ಆಮೇಲೆ ಇದ್ರದ್ದು ಎಲೆದು ಹಾಲು ಇದೆಯಲ್ಲ,
ಹ್ಮ್
ಬಬಲ್ಸ್ ಬರುತ್ತೆ.
ಬಬ್ಬಲ್ಸ್ ಬರುತ್ತೆ ನೋಡಿ.
ಹ್ಮ್
ಈ ತರ ಹಾಕೊಂಡು, ಈ ತರ ಇದು ಹಾಕೊಂಡು ಹಿಂಗಿದೆಯಲ್ವಾ ಇದು ನೋಡಿ.
ಹ್ಮ್ ಹ್ಮ್ ಹ್ಮ್. ಸವರ್ಕೊಂಬಿಟ್ರೆ ಆಯ್ತು. ಹಾಂ. ಹ್ಮ್ ಹ್ಮ್
ಓ, ನೊರೆ ಬರುತ್ತೆ.
ಹಾ, ಗಜಕರಣಕ್ಕೆ
ಹಾಂ.
ಓ
ತುಂಬಾ ಅದ್ಭುತ. ಅದೇ ಬಟ್ಟೆ ಮೇಲೆ ಬಿದ್ದರೆ ಕರೆ ಹೋಗಲ್ಲ,
ಹ್ಮ್
ಓ.
ಅದಕ್ಕೆ ಬಟ್ಟೆನ ಹುಷಾರಾಗಿ ನೀವು ಅದನ್ನ ಬಳಸ್ಕೋಬೇಕು.
ಹ್ಮ್ ಹ್ಮ್.
This is our banana plant and this is growing and I'm so really fast and I'm so happy that I'm coming today to my farm house. So see, I'm seeing all of the plants and I'm being so happy that these are all grown.